ಮೊದಲ ಸಂಪಾದಕರು, ಮಹಿಳಾ ಸಂಪಾದಕರು, ತುಂಬ ಜನರಿಗೆ ಸ್ಫೂರ್ತಿ ಆಗುತ್ತೆ ಅನಿಸುತ್ತೆ. ಎಲ್ಲ ಹೇಳ್ತಾರೆ ಹಾರ್ಡ್ ವರ್ಕ್ ಪೇಸ್ ಆಫ್ ಅಂತ. ಅಂದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಯಾವತ್ತಿದ್ರೂ ಬೆಲೆ ಇದ್ದೇ ಇದ್ದೇ ಇರುತ್ತೆ. ಆದರೆ ನಾನು ತುಂಬ ದಿನದಿಂದ ಈ ಥರದೊಂದು ಆಪರ್ಚುನಿಟಿ ಕಾಯ್ತಿದ್ದೆ. ಅಂದರೆ ಒಂದೇ ಥರ ಕೆಲಸ, ನಾನೊಂದು ಕಂಫರ್ಟ್ ಝೋನಲ್ಲಿ ಇದ್ಬಿಟ್ಟಿದ್ದೆ. ನಾನು ಇದರಿಂದ ಆಚೆ ಬರಬೇಕು ಅಂತ ನಾನು ತುಂಬ ಅನ್ಕೋತಾ ಇದ್ದೆ. ಸಾಕು, ಈ ಕಂಫರ್ಟ್ ಝೋನ್ ಸಾಕು ನನಗೆ. ಯಾಕಂದರೆ ನನಗೆ ಅದೇ ನಾನು ನೀರು ಕುಡಿದಷ್ಟು ಸಲೀಸು ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು ನನಗೆ ಇವಾಗ ಕೆಲಸ. ನಾನು ಕೆಲಸ ಮಾಡೋದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಕೆಲಸ ಮಾಡಬೇಕು, ಕೆಲಸ ಕೆಲಸ ಕೆಲಸ. ನನಗೇನು ಕೊಟ್ಟಿದ್ದಾರೆ ಜವಾಬ್ದಾರಿನ ಅದನ್ನ ನಾನು ತುಂಬ ಸಕ್ಸಸ್ಫುಲ್ಲಾಗಿ ಮಾಡಬೇಕು. ನನಗೇನೋ ಒಂದು ಜವಾಬ್ದಾರಿ ಕೊಟ್ಟರೆ ನಾನು 100% ಮಾಡಬೇಕು. ನಿಮ್ಮ ಕಂಪ್ನಿ ಬಗ್ಗೆ ನೀನು ಎಮೋಷನಲ್ಲ, ನಿನ್ನ ಸಂಸ್ಥೆ ಬಗ್ಗೆನಾ ಅಂತಂದರೆ ಇಲ್ಲ. I am very emotional to attach to my profession. ಎಷ್ಟು ಅಂದರೆ ನಾನು ಗಮನಿಸ್ಕೋತಾನೆ ಇರಲಿಲ್ಲ. ನಾನು ಚಂದ ಡ್ರೆಸ್ ಹಾಕೋಬೇಕು, ನನ್ನ ಅವೆಲ್ಲ ಏನೂ ಇಲ್ಲ, ಬರೀ ಕೆಲಸ, ಆಫೀಸ್ಗೆ ಓಡೋಗು ಕೆಲಸ. ಎಷ್ಟೋ ಜನ ಹಿಂಗೆ ಬಂದ್ಬಿಡ್ತೀರಾ ನೀವು ಅನ್ನೋರು. ನಾನು ಒಂದು ದಿನನೂ ನಾನು ಬೇಗ ಹೋಗ್ತೀನಿ, ನನಗೆ ಬೆಂಗಳೂರು ಹೊಸದು, ನನಗೆ ಭಯ ಆಗುತ್ತೆ ಅಂತ ಹೇಳಿದ್ದೇ ಇಲ್ಲ. ಗಿಲ್ಟ್ ಇಟ್ಕೋಬಾರ್ದು ಅಂತ ನಾನು ಹೇಳೋದು. ನೀವು ಗಿಲ್ಟ್ ಇಟ್ಕೊಂಡ್ಬಿಟ್ರೆ ನಿಮ್ಗೇನು ಮಾಡೋಕ್ಕಾಗಲ್ಲ, ಅದು ನಿಮ್ಮನ್ನು ಹಿಂದೆ ಎಳೆಯುತ್ತೆ. ನೀವು ಯಾವತ್ತೂ ಹಿಂದೆ ತಿರುಗಿ ನೋಡಬೇಡಿ ಅಂತ ನಾನು ಹೇಳೋದು. ಮುಗ್ದಿದ್ದು ಮುಗೀತು, ಎಲ್ಲ ಕಳ್ಕೊಂಡಿದ್ದೀರಲ್ವ, ಮತ್ತೆ ಯಾಕೆ ತಿರುಗಿ ನೋಡ್ತೀರಾ? ನಾನು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ, ತುಂಬ ಪಾಸಿಟಿವ್ ನಾನು. ನೀವು ಪ್ರತಿ ಕ್ಷಣ ಪ್ರೂವ್ ಮಾಡ್ಕೋಬೇಕು. ಈಗ ನನಗೆ ಎಡಿಟರ್ ಆಗಿದ್ದೀನ, ನಾನು ಪ್ರೂವ್ ಮಾಡ್ಕೋಬೇಕು. ಇಲ್ಲಿ ಯಾವುದು ನಾನು ಹಿಂದೆ ಮಾಡಿದ್ದು ಯಾವುದೂ ಲೆಕ್ಕಕ್ಕಿಲ್ಲ, ಇದು ಹೊಸ ಲೆಕ್ಕ.
ಹಿರಿಯ ಪತ್ರಕರ್ತೆ ಶೋಭಾ ಮಳವಳ್ಳಿ ಮಂಡ್ಯದ ಮಳವಳ್ಳಿಯ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು. ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಪತ್ರಿಕೋದ್ಯಮ ಎಂಎ ಮುಗಿಸಿದ ಬಳಿಕ 1999ರಲ್ಲಿ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವರದಿಗಾರ್ತಿ, ಉಪಸಂಪಾದಕಿ ಆಗುವ ಮೂಲಕ ವೃತ್ತಿ ಜೀವನ ಆರಂಭಿಸಿದ್ರು. ಮುಂದೆ ಸೂರ್ಯೋದಯ ಎಂಬ ಪತ್ರಿಕೆಯಲ್ಲಿ ಅಲ್ಪಕಾಲ ಕಾರ್ಯನಿರ್ವಹಿಸಿದ ಬಳಿಕ ಉದಯ ಟಿವಿ ಸೇರಿದ್ರು. ಆ ಬಳಿಕ ಸುವರ್ಣ ನ್ಯೂಸ್ ಚಾನೆಲ್ ಸೇರಿ ಕಠಿಣ ಪರಿಶ್ರಮದಿಂದ ಔಟ್ಪುಟ್, ಇನ್ಪುಟ್ ಹೆಡ್ ಆಗಿ ಪದೋನ್ನತಿ ಪಡೆದರು. ಅಲ್ಲಿ ನಿರಂತರ 18 ವರ್ಷ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ ಖ್ಯಾತಿ ಇವರದ್ದು. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ಇತ್ಯಾದಿ ಗೌರವಗಳಿಗೆ ಇವರು ಪಾತ್ರರಾಗಿದ್ದಾರೆ. ಇದೀಗ ಇವರು ಪ್ರತಿಷ್ಠಿತ ರಿಪಬ್ಲಿಕ್ ಕನ್ನಡ ಟಿವಿ ಚಾನೆಲ್ ಪ್ರಧಾನ ಸಂಪಾದಕಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ರಾಷ್ಟ್ರಮಟ್ಟದ ಟೆಲಿವಿಷನ್ ಮೀಡಿಯಾ ಹೌಸ್ನ ಕನ್ನಡ ಭಾಷೆಯ ಟಿವಿ ಚಾನೆಲ್ಗಳ ಮೊಟ್ಟ ಮೊದಲ ಸಂಪಾದಕಿ ಎಂಬ ಹಿರಿಮೆಗೆ ಶೋಭಾ ಮಳವಳ್ಳಿ ಪಾತ್ರರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶೋಭಾ ಮಳವಳ್ಳಿ ಅವರ ಸ್ಫೂರ್ತಿದಾಯಕ ವೃತ್ತಿ ಬದುಕಿನ ಕುರಿತು Vishwavani TV Special ನಡೆಸಿರುವ ವಿಸ್ತೃತ ಮಾತುಕತೆ ಇಲ್ಲಿದೆ.
ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಸ್ಪೆಷಲ್. ನಾನು ವೈದೇಹಿ ವಾಟಿ. ಇವತ್ತು ನಮ್ಮ ಜೊತೆಗೆ ಇರುವ ಗೆಸ್ಟ್ ಇವರು ಪತ್ರಕರ್ತರು. ನಿಮಗೆ ಒಂದು ವಿಷಯ ಹೇಳ್ತೀನಿ, ಪತ್ರಕರ್ತರು ಅಲ್ಲದೆ ಇರೋರ್ನ, ಅಂದರೆ ನಮ್ಮ ಫೀಲ್ಡ್ ಅಲ್ಲದೆ ಇರೋರ್ನ ಇಂಟರ್ವ್ಯೂನ ಸುಲಭವಾಗಿ ಮಾಡ್ಬಿಡ್ಬೋದು. ಯಾಕಂದರೆ ನಾವೇನಾದರೂ ಮಿಸ್ಟೇಕ್ ಮಾಡಿದಂದ್ರೆ ಅವ್ರಿಗೆ ಗೊತ್ತಾಗ್ದಂಗೆ ನಾವು ಕವರ್ ಮಾಡ್ಕೊಂಡ್ಬಿಡ್ಬೋದು. ಆದರೆ ಪತ್ರಕರ್ತರನ್ನ ಇನ್ನೊಬ್ಬ ಪತ್ರಕರ್ತರು ಇಂಟರ್ವ್ಯೂ ಮಾಡೋದಿದೆಯಲ್ಲ, ಅದೊಂದು ಸ್ವಲ್ಪ ಕಷ್ಟದ ಕೆಲಸ. ಯಾಕಂದರೆ ಎಲ್ಲಿ ಮಿಸ್ ಹೊಡಿತಾ ಇದ್ದೀವಿ ಅಂತ ಅವರು ಗ್ರಾಸ್ಪ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಇದು ಕಷ್ಟ ಆದರೂ ಇಷ್ಟಪಟ್ಟು ಇವತ್ತು ಇಂಟರ್ವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ನಿಮಗೀಗಾಗಲೇ ಗೊತ್ತಿರಬೇಕು ಯಾವ ಪತ್ರಕರ್ತರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. 18 ವರ್ಷ ಸುವರ್ಣ ನ್ಯೂಸ್ನಲ್ಲಿ ಕಾರ್ಯನಿರ್ವಹಿಸಿ ತಮ್ಮ ಕೆಲಸದ ಮೇಲಿರುವಂತಹ ನಿಷ್ಠೆ, ಪ್ರಾಮಾಣಿಕತೆ, ಪ್ರೀತಿ ಇವತ್ತು ಅವರು ಉನ್ನತ ಹುದ್ದೆಗೆ ಏರುವಲ್ಲಿ ತಂದು ನಿಲ್ಲಿಸಿದೆ. ಸೊ ಅವರ ಈ ಒಂದು ಸಾಧನೆಯ ಹಾದಿ, ಹಾಗೆ ಎಡಿಟರ್ ಆಗಿ ಒಂದು ಪ್ರತಿಷ್ಠಿತ ಕಂಪನಿಗೆ ಅವರು ಜಾಯಿನ್ ಆಗ್ತಾ ಇದ್ದಾರೆ, ಅದರ ಬಗ್ಗೆ, ಹಾಗೆ ಪತ್ರಿಕೋದ್ಯಮದ ಬಗ್ಗೆ, ಪತ್ರಕರ್ತರ ಬಗ್ಗೆ ಪ್ರತಿಯೊಂದನ್ನು ಮಾತಾಡೋಣ. ಅದಕ್ಕೂ ಮುಂಚೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮ್ಯಾಮ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you so much.
ಹೇಗಿದ್ದೀರಾ ma'am?
ಆರಾಮಾಗಿದ್ದೀನಿ.
So congratulations, heartily congratulations.
Thank you so much.
Editor ಆಗಿ ನೀವು ಜಾಯಿನ್ ಆಗ್ತಾ ಇರುವಂಥದ್ದು ನಿಮಗೆ ಈ ಒಂದು ಘಟ್ಟ ಎಷ್ಟು ಖುಷಿ ಕೊಡ್ತಾ ಇದೆ? ಆಮೇಲೆ ಇಷ್ಟು ವರ್ಷದ ಒಂದು ಪರಿಶ್ರಮಕ್ಕೆ ಒಂದು ಫಲ ಸಿಕ್ಕಿದೆ ಅಂತ ಅನ್ಸುತ್ತಾ ಅಂತ?
ಎಲ್ಲ ಹೇಳ್ತಾರೆ ಹಾರ್ಡ್ ವರ್ಕ್ ಪೇಸ್ ಆಫ್ ಅಂತ. ಅಂದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಯಾವತ್ತಿದ್ರೂ ಬೆಲೆ ಇದ್ದೇ ಇದ್ದೇ ಇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್
ಎಲ್ಲರೂ ಹೇಳೋದು ಕೇಳ್ತಿರ್ತೀವಿ, ಏ ನೀನೆಲ್ಲ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ಯಾ, ನಿನ್ಗೆ ಒಂದಲ್ಲ ಒಂದಿನ ನೀನು ಖಂಡಿತ ಮೇಲೆ ಬರ್ತೀಯಾ, ನಿನ್ಗೆ ಯಶಸ್ಸು ಸಿಗುತ್ತೆ, ಹೀಗೆ ಕೆಲಸ ಮಾಡು ಅಂತ ನಮ್ಮನ್ನು ಒಂದಷ್ಟು ಹಿರಿಯರು, ಕುಟುಂಬಸ್ಥರೆಲ್ಲ ಪ್ರೋತ್ಸಾಹ ಮಾಡ್ತಿರ್ತಾರೆ.
ಹ್ಮ್
ನಮಗೂ ಅನಿಸುತ್ತೆ, ಹೌದಲ್ಲ, ಯಾವತ್ತೋ ಒಂದಿನ ನಮಗೆ ಸಿಗುತ್ತಲ್ಲ, ನಮ್ಮ ಬದ್ಧತೆ, ಕಮಿಟ್ಮೆಂಟು, ಪ್ರಾಮಾಣಿಕತೆ ಕೆಲಸಕ್ಕೆ ಸಿಗುತ್ತಲ್ಲ ಅನ್ನೋ ಆ ಆಶಾವಾದ ನಮ್ಮನ್ನು ತುಂಬ ದೂರ ಕರ್ಕೊಂಬರ್ತಾ ಇರುತ್ತೆ.
ಹ್ಮ್
ಆದರೆ ನಮಗೆ ಗೊತ್ತಿರಲ್ಲ ಯಾವತ್ತು ಬರುತ್ತೆ, ಯಾವಾಗ ಸಿಗ್ಬೋದು.
ಹ್ಮ್ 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 ಹ್ಮ್
ಕೆಲವರಿಗೆ ಬೇಗ ಸಿಕ್ಬಿಡುತ್ತೆ, ಕೆಲವರಿಗೆ ಈಗ ನಂತರ. ಪತ್ರಕರ್ತೆಯಾಗಿ 26 ವರ್ಷ, 26 ವರ್ಷದ ನಂತರ ನನಗೊಂದು ಉನ್ನತ ಸ್ಥಾನ, ಅಂದರೆ ನಾನೇನೋ ದೊಡ್ಡದು ಅಂತ ಹೇಳ್ಕೊಳ್ಳಲ್ಲ, ಬಟ್ ಮಹಿಳೆಯಾಗಿ, ಒಬ್ಬ ಪತ್ರಕರ್ತೆಯಾಗಿ ಸಿಗಬೇಕಾದಂಥ ಸ್ಥಾನ ಸಿಕ್ಕಿದೆ ಅನ್ನೋ ಹೆಮ್ಮೆ ಇದೆ.
6 ವರ್ಷ. ಹ್ಮ್
ತಡ ಆಯಿತು ಅಂತ ನಾನು ಯಾವತ್ತೂ ಭಾವಿಸಲ್ಲ. ಯಾವುದೂ ತಡ ಅಂತಿಲ್ಲ, ಸಿಗಬೇಕಾದ ಟೈಮಿಗೆ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ.
ಹ್ಮ್
ಆ ಆಶಾವಾದ ಒಂದಿದ್ದರೆ ಸಾಕು. ಮತ್ತು ಬದ್ಧತೆ, ಕಮಿಟ್ಮೆಂಟಿಂದ ಕೆಲಸ ಮಾಡ್ತಾಯಿದ್ರೆ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ಮಿಸ್ ಆಗಲ್ಲ, ಸಿಕ್ಕೇ ಸಿಗುತ್ತೆ.
ಲೇಟ್ ಆದರೂ ಸಿಗುತ್ತೆ ಅಂತ.
ತಡ ಆಗ್ಬೋದು, ಅದಕ್ಕೆ ಬೇಜಾರು ಮಾಡ್ಕೊಂಡಿಲ್ಲ ನಾನು ಯಾವತ್ತೂ. ಅಯ್ಯೋ ಸಿಗ್ಬೋದೇನೋ ಅನ್ನೋದು ನಿರೀಕ್ಷೆನೂ ಇಟ್ಕೊಂಡಿರಲಿಲ್ಲ.
ಹಾಂ ಹಾಂ
ಯಾಕಂದರೆ ನನ್ನ ಕೆಲಸ ನನ್ನನ್ನು ಅಷ್ಟೊಂದು ತುಂಬ, ನಾನು ತುಂಬ ಪ್ಯಾಷನೇಟ್. ಅಂದರೆ ನನ್ನ ಕೆಲಸ ನನ್ನ ಎಮೋಷನಲ್, ನನ್ನ ಎಮೋಷನ್, ನಿನಗೆ ನಿಮ್ಮ ಕಂಪ್ನಿ ಬಗ್ಗೆ ನೀನು ಎಮೋಷನಲ್ಲ, ನಿನ್ನ ಸಂಸ್ಥೆ ಬಗ್ಗೆನಾ ಅಂತಂದರೆ ಇಲ್ಲ.
ಹ್ಮ್
I am very emotional to attach to my profession. So ಅಷ್ಟು ಎಮೋಷನಲ್, ನನಗೆ ಅದ್ರ ಜೊತೆ ಒಂದು ಬಾಂಧವ್ಯ ಬೆಳೆದ್ಬಿಟ್ಟಿದೆ.
hmm hmm
ಅದೇ ನನ್ನ ಉಸಿರು ಥರ. ಅಂದರೆ ನಾನು ಇವತ್ತೇನೋ ಬರ್ದಿಲ್ಲ, 4 ಲೈನ್ ಬ್ರೇಕಿಂಗ್ ಹಾಕಿಲ್ಲ ಅಂದರೆ ನನ್ನ ಚಡಪಡಿಕೆ ಶುರು ಆಗಿಬಿಡುತ್ತೆ.
ಹಾಂ ಹಾಂ
ಹಾಗಾಗಿ ನನಗೆ ಸಿಕ್ಕಿದೆ, ಸಿಕ್ಕಿದೆ ಅಷ್ಟೇ. ತುಂಬ ತಡ ಆಯಿತು ಅಥವಾ ದೊಡ್ಡ ಘಟ್ಟ ಅಂತ ನಾನೇನು ಅಂದ್ಕೊಂಡಿಲ್ಲ.
ಓಕೆ. ಹಾಂ
ಅಫ್ಕೋರ್ಸ್ ಎಲ್ರಿಗೂ ಇದೊಂದು ಮಹತ್ವದ ಕ್ಷಣ ಅಥವಾ ಮಹತ್ವದ ಇದೊಂದು ಅವಕಾಶ ಅನಿಸುತ್ತೆ. ನನಗೂ ಹಾಗೆ ಅಂದ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಚಾಲೆಂಜಿಂಗ್ ಆಗ್ತಾ ಅನಿಸ್ತಾ ಇದೆ. ನನಗೆ ಇದೊಂದು ಚಾಲೆಂಜಿಂಗ್ ಬೇಕಿತ್ತು, ಬೇಕು ಅನ್ನೋ ಟೈಮಿಗೆ ಸಿಕ್ತು.
ಓಕೆ.
ನಾನು ಬೇಕು ಅನ್ಕೋತಾ ಇದ್ದೆ, ಕರೆಕ್ಟ್ ಟೈಮಿಗೆ ಸಿಕ್ತು.
ಬಟ್ ಎಲ್ಲ ಒಂದ್ ಕಡೆ ಜವಾಬ್ದಾರಿ ನಿಮಗೆ ಇನ್ಮುಂದೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋದೊಂದು ಫೀಲ್ ಇದ್ದೇ ಇರುತ್ತೆ. ಸೊ ಅದನ್ನ ಹೆಂಗ್ ನೀವು ನಿಭಾಯಿಸ್ಕೊಂಡು ಹೋಗ್ಬೇಕಂತ ಪ್ಲಾನ್ಸ್ ಏನಾದ್ರು ಮಾಡ್ಕೊಂಡಿದ್ದೀರಾ ಹೇಗೆ?
ಟೆಲಿವಿಷನ್ ಯಾವತ್ತೂ ಪ್ಲ್ಯಾನ್ ಮೇಲೆ ನಡೆಯಲ್ಲ, ಕ್ಷಣ ಕ್ಷಣಕ್ಕೆ ಬದಲಾಗುತ್ತೆ, ಬ್ರೇಕಿಂಗ್ ಮೇಲೆ ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಗೊತ್ತೇ ಇರಲ್ಲ. ನಾವು ಅದನ್ನೇ ನಾಳೆಗೆ ಏನೇನೋ ಪ್ಲ್ಯಾನ್ ಮಾಡಿರ್ತೀವಿ, ಬೆಳಗ್ಗೆ 6 ಗಂಟೆಗೆ ಬುಲೆಟಿನ್ನು, 7 ಗಂಟೆಗೆ ಈ ಸ್ಟೋರಿ ಹೋಗಬೇಕು ಅಂತ. ಬೆಳಗಾಗೋಷ್ಟ್ರೊಳಗೆಲ್ಲ ಬದಲಾಗ್ಬಿಡತ್ತೆ, ಏನೋ ಒಂದು ದೊಡ್ಡ ಬ್ರೇಕಿಂಗ್ ಆಗಿಬಿಡತ್ತೆ, ಯಾವುದೋ ದೊಡ್ಡ ಬೆಳವಣಿಗೆ ಆಗ್ಬಿಡತ್ತೆ, ಏನೋ ದೊಡ್ಡ ದುರಂತನೋ, ಒಂದು ದೊಡ್ಡ ಘಟನೆನೋ ಏನೋ ಆಗ್ಬಿಡತ್ತೆ, ನಿಮ್ಮೆಲ್ಲ ಪ್ಲ್ಯಾನ್ ಉಲ್ಟಾ ಆಗ್ಬಿಡತ್ತೆ.
ಹ್ಮ್ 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 ಹ್ಮ್
ಸೊ ನೀವು ಪ್ಲ್ಯಾನ್ ಎ, ಪ್ಲ್ಯಾನ್ ಬಿ ಅಂತ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಆದರೂ ನೀವು ಒಂದು ಪ್ಲ್ಯಾನ್ ಎ ಮಾಡಿರ್ತೀರ.
ಹ್ಮ್
ಸೊ ನಿಮ್ಮ ಲಕ್ಕಿ ಅವತ್ತೇನೂ ಆಗಲಿಲ್ಲ ಅಂದರೆ according to your planning bulletin ಇಡೀ ದಿನ ನ್ಯೂಸ್ ನಡೆಯುತ್ತೆ.
ಹೋಗ್ತಾ ಇರತ್ತೆ.
ಇಡೀ ದಿನನೂ ನಡೆಯುತ್ತೆ ಅಂತಿಲ್ಲ, ಮಧ್ಯದಲ್ಲಿ ಏನೋ ಬಂದ್ಬಿಡ್ಬೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಪ್ಲ್ಯಾನ್ ಅಂತ ಏನು ಮಾಡ್ಕೊಂಡಿಲ್ಲ. ಯಾಕಂದರೆ ನನ್ನ ಈ 18 ವರ್ಷಗಳ ಸುವರ್ಣ ನ್ಯೂಸು ಮತ್ತು 2 ವರ್ಷ ನಾನು ಉದಯ TV, ಒಟ್ಟು 20 ವರ್ಷ ಟೆಲಿವಿಷನಲ್ಲಿ.
ಹ್ಮ್
ಸೊ 20 ವರ್ಷದಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಆ ಕ್ಷಣಕ್ಕೆ ಏನೋ ಒಂದು ಘಟನೆ ನಡೆಯುತ್ತಲ್ಲ, ಅದನ್ನು ಎಷ್ಟು ನೀವು ಏನಂತೀರ ಸೀರಿಯಸ್ ಆಗಿ ಅಥವಾ ಎಷ್ಟು ಗಂಭೀರವಾಗಿ ಪರಿಗಣಿಸ್ತೀರಾ, ಅದನ್ನು ಯಾವ ರೀತಿ ನೀವು ಪ್ರೆಸೆಂಟ್ ಮಾಡ್ತೀರಾ ಅನ್ನೋದು ತುಂಬ ಚಾಲೆಂಜಿಂಗು.
ಹ್ಮ್ ಓಕೆ.
ಸೊ ಹಾಗಾಗಿ ಆ ಕ್ಷಣ ಏನು ಬರುತ್ತಲ್ಲ, ಆ ಕ್ಷಣದ ಬ್ರೇಕಿಂಗ್ ನ್ಯೂಸ್ನ ಎದುರಿಸೋಕ್ಕೆ ಮೆಂಟಲಿ ರೆಡಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಏನು ಬೇಕಾದರೂ ಆಗ್ಬಿಡ್ಬೋದಲ್ವ, ನಿರೀಕ್ಷೆನೇ ಮಾಡಿರಲ್ಲ ನೀವು. ಸೊ ಹಾಗಾಗಿ ಪ್ರತಿ ಕ್ಷಣನೂ ನೀವು ಎಚ್ಚರಿಕೆಯಿಂದ, ಈಗೇನೋ ಒಂದು ಆಗುತ್ತೆ, ಆಗಬಹುದು, ಆಗೇ ಬಿಡುತ್ತೆ ಅನ್ನೋ ಮನಸ್ಥಿತಿನಲ್ಲೇ ಇರಬೇಕು.
ಹ್ಮ್
ಯಾವ ಕ್ಷಣ ಬಂದರೂ ಫ್ರ್ಯಾಕ್ಚರ್ ಆಫ್ ಸೆಕೆಂಡಲ್ಲಿ ಬ್ರೇಕಿಂಗ್ ನ್ಯೂಸ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕ್ಷಣ ಇದೆಯಲ್ಲ, ಆ ಕ್ಷಣನ ನೀವು ಹೆಂಗೆ ರಿಸೀವ್ ಮಾಡ್ಕೋತೀರಾ, ಹೆಂಗೆ ಆ್ಯಕ್ಟ್ ಮಾಡ್ತೀರಾ ಅನ್ನೋದೇ ಎಲ್ಲ ಪ್ರತಿಯೊಬ್ಬ ಟೆಲಿವಿಷನಲ್ಲಿ ಕೆಲಸ ಮಾಡೋನ ಸಕ್ಸಸ್ ಅಡಗಿರೋದೇ ಆ ಕ್ಷಣಕ್ಕೆ ನೀವು ಹೆಂಗೆ ಯೋಚನೆ ಮಾಡ್ತೀರಾ ಅಂತ.
ಚಾಲೆಂಜ್.
ಸೊ ಹಾಗಾಗಿ ನಾನು ಆ ಕ್ಷಣಗಳಲ್ಲಿ, ಆ ಬರೋ ಪ್ರತಿ ಕ್ಷಣಗಳಲ್ಲೂ ನಾನು ತಯಾರಾಗಿದ್ದೀನಿ.
Okay okay.
ಏನೇ ಬಂದ್ರೂ ರೆಡಿಯಾಗಿ ಅದನ್ನು ಎದುರಿಸೋಕ್ಕೆ ನಾನು ರೆಡಿ ಇದ್ದೀನಿ.
ಹ್ಮ್ ಹ್ಮ್
ಟೀಮನ್ನು ಹಾಗೆ ರೆಡಿ ಮಾಡ್ಕೊಂಡಿದ್ದೆ ನಾನು. ಈಗ ಚಾಲೆಂಜಿಂಗ್ ಅಂದರೆ ನಾನು ಟೀಮ್ನು ರೆಡಿ ನನ್ನ ಸ್ಪೀಡಿಗೆ, ನನಗೆ ಸ್ಪೀಡ್, ಟೆಲಿವಿಷನ್ ಅಂದರೆ ಸ್ಪೀಡ್, ಸ್ಪೀಡ್ ಇಲ್ಲ ಅಂದರೆ ಟೆಲಿವಿಷನ್ ನಡೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಟೆಲಿವಿಷನಲ್ಲಿ ಓಡೋದು ಕಾಲು ಮತ್ತು ತಲೆ ಎರಡು ಓಡ್ತಾ ಇರಬೇಕು.
ತಲೆ. ಹ್ಮ್
ರಿಪೋರ್ಟ್ರು ಓಡ್ತಾ ಇರಬೇಕು, ಡೆಸ್ಕಲ್ಲಿರೋರು ಓಡ್ತಾ ಇರಬೇಕು, ಬ್ರೇಕಿಂಗ್ ಹಾಕೋನು ಓಡ್ತಾ ಇರಬೇಕು. ಸೊ ಅಲ್ಲಿ ಯಾರು ಸೀನಿಯರ್ ಇಂದ ಒಂದು ತಲೆ ಓಡಿಸ್ತಾ ಇರಬೇಕು, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ಅದನ್ನ ಹೆಂಗೆ ಬಿಲ್ಡಪ್ ಮಾಡೋದು, ಆ ಸ್ಟೋರಿನ ಇನ್ನೆಂಗೆ ಮೇಲೆ ತೊಗೊಂಡೋಗೋದು, ಬೇರೆ ಬೇರೆ ಆಯಾಮಗಳು ಹೆಂಗೆ ಕೊಡೋದು ಸ್ಟೋರಿಗೆ, ಯೋಚನೆ ಮಾಡ್ತಾ ಇರಬೇಕು.
ಹ್ಮ್ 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 ಹ್ಮ್
ಕ್ಷಣ ಕ್ಷಣನೂ ತುಂಬ ತುಂಬ ಚಾಲೆಂಜಿಂಗು. ಸೊ ಈಗ ಒಂದು ದೊಡ್ಡ ಚಾಲೆಂಜಿಂಗ್ ನನ್ನ ಎದುರಿಗಿದೆ.
ಸೊ ಎದುರಿಸ್ತೀನಿ, ಎದುರಿಸೋಕೆ ರೆಡಿ ಇದ್ದೀನಿ.
ನಿಭಾಯಿಸೋಕೆ ರೆಡಿ ಇದೆ. ಓಕೆ, ಸೊ ಸೀರಿಯಸ್ ಟಾಪಿಕ್ಸ್ ಒಂದಿಷ್ಟು ಮಾತಾಡೋಕ್ಕಿದೆ. ಅದಕ್ಕೂ ಮುಂಚೆ ಒಂದಿಷ್ಟು ಲೈಟ್ ಟಾಪಿಕ್ಸ್ನ ನಾನು ತೊಗೊಂಡ್ಬಂದಿದ್ದೀನಿ. ಏನಪ್ಪ ಅಂತಂದರೆ, ಈಗ ಆ್ಯಂಕರ್ಸ್ಗಳು ನಾವು ಆನ್ ಸ್ಕ್ರೀನ್ ಬರ್ತೀವಿ, ಆಬ್ವಿಯಸ್ಲಿ ನಮ್ಮ ಫೇಸ್ ನೋಡಿರ್ತಾರೆ, ಗುರುತಿಸ್ತಾರೆ, ಇವ್ರು ಹಿಂಗೆ ಇವ್ರು ಹಿಂಗೆ ಕೆಲಸ ಮಾಡ್ತಾರೆ ಅಂತ ಆ್ಯಂಕರ್ಸ್ಗಳಿಗೆ ಹೇಳ್ತಾರೆ. ಬಟ್ ಕ್ಯಾಮ್ರಾ ಹಿಂದ್ಗಡೆ ನಿಂತ್ಕೊಂಡು ಕೆಲಸ ಮಾಡಿನೂ ಕೂಡ ಅದೇ ಥರ ಒಂದು ಹೆಸರು ಮಾಡೋದು ಅಂತಂದರೆ ಅದು ಅಷ್ಟು ಸುಲಭದಲ್ಲ. Because ನಾನು ನೀವಂತ ಹೇಳ್ತಾ ಇಲ್ಲ, ನಾನು ಎಷ್ಟೊಂದು ಜನ ಕೇಳಿದೆ. ಇವಾಗ ನಮ್ಮ ಕ್ಯಾಮ್ರಾ ಪರ್ಸನು ಅದೇ ಅಂದರು, ಮೇಡಮ್ ಶೋಭಾ ಮೇಡಮ್ ಅಂತ ನಮಗೆ ಗೊತ್ತು, ನಮ್ಮೆಲ್ಲರೂ ರಿಪೋರ್ಟರ್ಸ್ ಹೇಳ್ತಿರ್ತಾರೆ ಅಂತಂದು. ಸೊ ಆ ಒಂದು ಹೆಸರನ್ನ ಆಫ್ ಕ್ಯಾಮ್ರಾದಲ್ಲಿ ಕೆಲಸ ಮಾಡಿದ್ರು ಕೂಡ ಹೆಸರು ಉಳಿಸ್ಕೊಳ್ಳೋದು, ಹೆಸರನ್ನ ಪಡ್ಕೊಳ್ಳೋದು ಎಷ್ಟು ಒಳ್ಳೇದು ಅನ್ಸತ್ತೆ ಒಂದು ನೀವು ಕೇಳ್ಪಟ್ಟಾಗ, ನಿಮ್ಮ ಹೆಸರನ್ನ ಬೇರೆಯವ್ರ ಬಾಯಿಂದ ಈ ಥರ ಕೇಳ್ಬಿಟ್ಟಾಗ?
ನಾನು ಸುವರ್ಣ ನ್ಯೂಸಿಗೆ ಬಂದಾಗ ಆಗಷ್ಟೇ 24x7 ಚಾನಲ್ಗಳು ಬರ್ತಾ ಇದ್ದ ಕಾಲ.
ಹಾಂ
ನಮ್ಮದೇ ಎರಡನೇ ಚಾನಲ್ಲು 24x7 Suvarna news. So ಆಗ ಇದ್ದಿದ್ದೆ ಉದಯ TV, ETV. ಅವ ಹೆಂಗೆ ಅಂದರೆ 1 ಅವರ್ಗೆ 5 ನಿಮಿಷ ಬುಲೆಟಿನು, ಆಮೇಲೆ ಒಂದು 3 ಬುಲೆಟಿನ್ ಇತ್ತು, ಅರ್ಧ ಗಂಟೆ ಬುಲೆಟಿನ್ಸ್ ಥರ ಇತ್ತು.
ಹ್ಮ್ ಹ್ಮ್
ಯಾರಿಗೂ 24 ಗಂಟೆ ನ್ಯೂಸ್ ಕೊಡಬೇಕು, ಕೊಡ್ತಾರೆ ಅನ್ನೋ ಕಲ್ಪನೆಯೇ ಇರಲಿಲ್ಲ. ಕರ್ನಾಟಕದಲ್ಲಿ ಆವಾಗಷ್ಟೇ ಶುರುವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ 2007ನಲ್ಲಿ ನಾನು ಸುವರ್ಣ ನ್ಯೂಸಿಗೆ ಸೇರಿದಾಗ ನಮ್ಮದು ಹಾಗೆ ಇತ್ತು, ಎಂಟರ್ಟೈನ್ಮೆಂಟ್ ಪ್ಲಸ್ ನ್ಯೂಸ್ ಇತ್ತು.
ಹ್ಮ್
5 minutes bulletin every 1 hour 5 minutes bulletin, ಆಮೇಲೆ ಅರ್ಧ ಗಂಟೆ ದಿನಕ್ಕೆ 3 ತಾಸು 3 ಬುಲೆಟಿನ್ ಮಾಡ್ತಿದ್ವಿ.
ಹ್ಮ್
ಆಮೇಲೆ 2008ರಲ್ಲಿ ನಮ್ಮದು 24x7 channel ಆಯಿತು.
ಹ್ಮ್
ಏಕ್ದಮ್ ನಾವು ಅದೊಂದು ಪರಿವರ್ತನೆಯ ದಿನಗಳು, ಪರಿವರ್ತನೆ ಘಟ್ಟ.
ಹ್ಮ್
ಹಾಗಾದ್ರೆ 24 ಗಂಟೆ ಹೆಂಗೆ ನ್ಯೂಸ್ ಕೊಡೋದು, 24 ಗಂಟೆ ಯಾವ ಥರ ನ್ಯೂಸ್ ಕೊಡೋದು, ಏನು ಡೆವಲಪ್ಮೆಂಟ್ ನಡೆಯುತ್ತೆ, ಪೊಲಿಟಿಕಲ್ಲ, ಸಿಟಿ ಬೇಸ್ಡಾ ಅಥವಾ ಜಿಲ್ಲೆಗಳಲ್ಲ, ಅದು ತುಂಬ ಚಾಲೆಂಜಿಂಗ್ ಆಗಿತ್ತು.
ಹ್ಮ್
ನಾನು ಆವಾಗ ಇನ್ಪುಟ್ಟಲ್ಲಿದ್ದೆ. ಸೊ ನಾನೇ ಫಸ್ಟ್ ಇನ್ಪುಟ್ಟಲ್ಲಿ ಒಬ್ಬ ಹೆಣ್ಮಗಳಿದ್ದಿದ್ದು, ಆ ಇಡೀ ಟೀಮ್ನ ಲೀಡ್ ಮಾಡೋದು ತುಂಬ ಚಾಲೆಂಜಿಂಗ್. ಅಂದರೆ ನೀವು ಈಗ ನೀವು ನೋಡ್ತಿರೋ ಇನ್ಪುಟ್ ಕೆಲಸನೇ ಬೇರೆ, ನನ್ನ ಕಾಲದಲ್ಲಿ ಇದ್ದ ಇನ್ಪುಟ್ ಬೇರೆ.
ಹ್ಮ್ ಹ್ಮ್
ಇಬ್ಬರು ಇರ್ತಿದ್ವಿ, ಎರಡೇ ಶಿಫ್ಟ್, ಮಾರ್ನಿಂಗ್ ಶಿಫ್ಟ್ ಒಂದು, ಮಧ್ಯಾಹ್ನ ಶಿಫ್ಟ್ ಒಂದು.
ಹ್ಮ್
ನೀವು ಹೆಂಗೆ ಇನ್ಪುಟ್ ಅಂದರೆ ರಿಪೋರ್ಟ್ರು, ಕ್ಯಾಮ್ರಾಮನ್ನು, ಗಾಡಿ ಡ್ರೈವರು ಎಲ್ಲರನ್ನೂ ಕೋಆರ್ಡಿನೇಟ್ ಮಾಡಬೇಕಿತ್ತು.
ಹ್ಮ್
ಯಾಕಂದರೆ ಕ್ಯಾಮ್ರಾಮನ್ನು ತುಂಬ ಇಂಪಾರ್ಟೆಂಟು. ಅವಾಗ ಕ್ಯಾಸೆಟ್ ಇರ್ತಾ ಇತ್ತು, ವಾಟ್ಸಪ್ ಇಲ್ಲದ ಯುಗ, ಮೊಬೈಲ್ ಇತ್ತು, ವಾಟ್ಸಪ್ ಇಲ್ಲ.
ಓಕೆ, ಹಾಂ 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 ಹಾಂ, ಹೌದಲ್ಲ. ಓಕೆ, ಹಾಂ.
ಇವಾಗೆಲ್ಲ ವಾಟ್ಸಪ್ಪಲ್ಲಿ ಬರುತ್ತೆ, ವಿತ್ ವಿಜುವಲ್ಸ್ ಬರುತ್ತೆ, ವಿಡಿಯೋಗಳು ಬರುತ್ತೆ, ಬ್ರೇಕಿಂಗ್ ಬರುತ್ತೆ, ಇಡೀ ಸ್ಕ್ರಿಪ್ಟ್ ಬರುತ್ತೆ. ಆವಾಗ ಏನೂ ಬರ್ತಿರ್ಲಿಲ್ಲ, ವಾಟ್ಸಪ್ಪೇ ಇರಲಿಲ್ವಲ್ಲ.
ಹ್ಮ್ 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 ಹ್ಮ್
ಸೊ ಆ ಟೈಮಲ್ಲಿ ಸ್ಪರ್ಧೆಗೆ ಬಿದ್ದುಬಿಟ್ಟಿದ್ವಿ. ಅಂದರೆ ನಾವು ನಮ್ಮನ್ನು ನಾವು ಪ್ರೂವ್ ಮಾಡ್ಕೋಬೇಕಿತ್ತಲ್ಲ, 24 ಅವರ್ಸ್ ಚಾನಲ್ ಇನ್ನೊಂದು ಚಾನಲ್ಗೆ ಪೈಪೋಟಿ ಕೊಡಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅದು ನನಗೆ ತುಂಬ ಚಾಲೆಂಜಿಂಗ್ ಆಗಿತ್ತು. ಮೊದಲೇ ನಾನು ಸ್ವಲ್ಪ ತುಂಬ ಸ್ಪೀಡು, ಏನೇ ಆದ್ರೂ ಫಾಸ್ಟಾಗಿ ಮಾಡಿಬಿಡ್ಬೇಕು, ಪಟ ಪಟ ಮಾಡಿಬಿಡ್ಬೇಕು.
ಹ್ಮ್
ನನ್ನ ಸ್ಪೀಡ್ಗೆ ಹೊಂದ್ಕೊಳ್ಳೋದು ತುಂಬ ಕಷ್ಟಪಡ್ತಾಯಿದ್ರು ಹುಡುಗರು.
ಹ್ಮ್
ಸೊ ಆ ಹುಡುಗರನ್ನ ಸ್ಪೀಡು, ರಿಪೋರ್ಟರ್ನ ಸ್ಪೀಡು, ಕ್ಯಾಮ್ರಾಮನ್ನ ಸ್ಪೀಡು, ಡ್ರೈವರ್ನ ಸ್ಪೀಡು, ಬೇಗ ಹೋಗು.
ಹ್ಮ್
ಅವ್ನು ಡ್ರೈವರ್ನ, ನಾನು ಡೈರೆಕ್ಟ್ ಡ್ರೈವರಿಗೆ ಫೋನ್ ಮಾಡ್ತಿದ್ದೆ, ಎಲ್ಲಿದ್ಯಾ, ಹೋದ್ಯಾ, ಸ್ಪಾಟಿಗೆ ರೀಚ್ ಆದ್ಯಾ ಅಂತ. ಅವನನ್ನು ಸ್ಪೀಡ್ ಅಂದರೆ ಇದೊಂಥರ ರಿಲೇ, ನಾನು ಹಿಂಗೆ ಕೊಟ್ಕೊಂಡು ಹೋಗ್ತೀನಲ್ಲ ಹಾಗೆ. ಸೊ ನಾನು ಎಷ್ಟು ಸ್ಪೀಡ್ ಇದ್ದರೆ ನೀನು ಸ್ಪೀಡ್ ಓಡೋಕ್ಕಾಗತ್ತೆ, ಇನ್ನೊಬ್ಬನು ಓಡೋಕ್ಕಾಗ್ತಾನೆ.
ಓಕೆ. ಹಾಂ ಹಾಂ ಹೌದು.
ನಾನೇ ಸ್ಲೋ ಆಗಿಬಿಟ್ರೆ, ಸೊ ನಾನು ಯಾವತ್ತೂ ಯಾರನ್ನೂ ಸ್ಲೋ ಮಾಡೋಕ್ಕೆ ಬಿಡಲೇ ಇಲ್ಲ, ತುಂಬ ಸ್ಪೀಡ್ ಮಾಡ್ತಿದ್ದೆ.
ಹ್ಮ್
ಹಾಗಾಗಿ ಎಲ್ರಿಗೂ ಆಮೇಲೆ ಸ್ವಲ್ಪ ಜೋರು ಮಾಡಿಬಿಡ್ತಿದ್ದೆ, ಇನ್ನೂ ಹೋಗಿಲ್ವಾ, ಇನ್ನೂ ರೀಚ್ ಆಗಿಲ್ವಾ, ಎಷ್ಟೊತ್ತಾಯ್ತು, ನಾವೇ ಫಸ್ಟ್ ಇರಬೇಕು, ನಾವೇ ಫಸ್ಟ್, ನಾವೇ ಫಾಸ್ಟ್, ನಮ್ಮಲ್ಲೇ ಇವೆಲ್ಲ ನಾವೇ ಶುರು ಮಾಡಿದ್ದು ಫಸ್ಟು.
ಹ್ಮ್ ಹ್ಮ್ ನಮ್ಮಲ್ಲೇ ಮೊದಲು. ಹಾಂ
ಸುವರ್ಣ ನ್ಯೂಸೇ ಶುರು ಮಾಡಿದ್ದು ಇದನ್ನೆಲ್ಲ. ಹಾಗೆ ನೀನು ಹೋಗಿ, ನೀನು ಫಸ್ಟಲ್ಲಿ ಇರಬೇಕು, ನೀನು ಸ್ಪಾಟಲ್ಲಿ ಇರಬೇಕು, ನಮಗೆ ಫಸ್ಟ್ ಬೈಟ್ಸ್ ಇರಬೇಕು, ನೀನು ಫಸ್ಟ್ ಚಿಚಾಟ್ ಮಾಡಬೇಕು, ಎಲ್ಲ ನಮ್ಮದು ನಮ್ಮದು, ನಾವು ಮೊದಲು ನಾವು ಮೊದಲು ಅನ್ನೋದನ್ನು ಅವರಿಗೆ ಒಂಥರ ಇಂಜೆಕ್ಟ್ ಮಾಡಿಬಿಟ್ಟಿದ್ದೆ ನಾನು.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಅವರು ಫಸ್ಟ್ ಫಸ್ಟು ತುಂಬ ನನ್ನ ಬಗ್ಗೆ ಬೇಜಾರು ಮಾಡೋ, ತುಂಬ ನಮ್ಮನ್ನು ಹಿಂಸೆ ಕಾಟ ಕೊಡ್ತಾರಪ್ಪ ಅನ್ನೋದು ಸ್ಟಾರ್ಟಿಂಗ್ ಅವ್ರಿಗೆ ನನ್ನ ಬಗ್ಗೆ ಬೇಜಾರಾಗ್ತಿದ್ದದ್ದು.
<laughs>
ಯಾವಾಗ ನಾವು ಸಕ್ಸಸ್ ನೋಡೋಕೆ ಶುರು ಮಾಡಿದ್ವಿ, ಏ ಸುವರ್ಣದಲ್ಲಿ ಫಸ್ಟ್ ಬಂತು, ಏ ನೀನು ಫಸ್ಟ್ ಮಾಡಿಬಿಟ್ಯಾ, ನಾನು ಕಾಣಿಸ್ತಿರ್ಲಿಲ್ಲ ಜನರಿಗೆ, ಅವ್ನು ಕಾಣಿಸ್ತಿದ್ದ ರಿಪೋರ್ಟ್ರು.
ಹ್ಮ್ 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 ಹೌದು. ಹ್ಮ್.
ಅವನಿಗೆ ಯಾವಾಗ ಜನರು ಅವನ್ನ, ಏ ನೀನು ಟಿವಿಲಿ ನೋಡಿದೆ, ನೀನೇ ಫಸ್ಟ್ ಮಾಡಿದೆ, ನೀನೇ ಫಸ್ಟ್ ಕೊಟ್ಟಿದ್ದು, ನೀನೇ ಫಸ್ಟ್ ಚಿಟ್ಚಾಟ್ ಮಾಡಿದ್ದು ಅಂದಾಗ ಅವನಿಗೊಂಥರ ಖುಷಿ ಆಗಕ್ಕೆ ಶುರು ಆಯಿತು. ಕ್ಯಾಮ್ರಾಮನ್ ಖುಷಿ ಆಗಕ್ಕೆ ಶುರು ಆಯಿತು, ಯಾಕಂದರೆ ರಿಪೋರ್ಟರ್ ಕ್ಯಾಮ್ರಾಮನ್ ಹೆಸರು ಹೇಳ್ತಿದ್ದ. ಸೊ ಕ್ಯಾಮ್ರಾಮನ್ ಖುಷಿ ಆಗಕ್ಕೆ ಶುರು ಆಯಿತು, ಡ್ರೈವರಿಗೆ ಖುಷಿ ಆಗಕ್ಕೋಯ್ತು, ಅವ್ರಿಗೆಲ್ಲ ಒಂಥರ ತೃಪ್ತಿ, ಓ ನಾವು ಫಸ್ಟ್ ಮಾಡಿದ್ವಪ್ಪ, ನಮ್ಮಲ್ಲಿ ಫಸ್ಟ್ ಬಂತಪ್ಪ ಅನ್ನೋದು.
ಫಸ್ಟ್ ಮಾಡಿದ್ದು. ಹ್ಮ್
ಹಾಗಾಗಿ they started ನನ್ನನ್ನು ರೆಸ್ಪೆಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್
ಮೇಡಮ್ ಸಖತ್ ಕೆಲಸ ತೆಗಿತಾರೆ, ಮೇಡಮ್ ಎಷ್ಟೇ ಇದು ಮಾಡಿದ್ರು ಬೈದ್ರು ಆ ಕ್ರೆಡಿಟ್ ಅವ್ರಿಗೆ ಸಿಗ್ತಾಯಿತ್ತು, ನನಗೆ ಸಿಗ್ತಿರ್ಲಿಲ್ಲ ಅಲ್ವಾ. ಅವ್ರನ್ನ ಆ ಕ್ರೆಡಿಟ್ನ ಎಂಜಾಯ್ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್
ಅವ್ರು ಎಂಜಾಯ್ ಮಾಡ್ತಾ ಮಾಡ್ತಾ ನನ್ನನ್ನು ಮೆಚ್ಚೋಕ್ಕೆ ಶುರು ಮಾಡಿದರು. ಸೊ ಹಂಗಾಗಿ ನಾನು ಎಲ್ಲ ಚಾನಲ್ಗಳಲ್ಲೂ ಮೇಡಮ್ ಇದ್ದಾರಾ, ಓ ಮೇಡಮ್ ಇದ್ದಾರಲ್ಲ, ಮೇಡಮ್ ನಿಮ್ಗೆ ಫಾಸ್ಟ್ ಕೊಡ್ತೀರಲ್ವ ನೀವು, ಅವರು ಹೇಳೋದನ್ನ ನಾನು ಪಟ್ ಅಂತ ಗ್ರಾಸ್ಪ್ ಮಾಡ್ಕೋತಿದ್ದೆ.
ಹಾಂ
ಅವನೇನೋ 2 ಪಾಯಿಂಟ್ ಕೊಟ್ಟರೆ ಅದನ್ನು ನಾನು ತೊಗೊಂಡು ಇಮಿಡಿಯೇಟ್ ಬ್ರೇಕಿಂಗ್ ಆಗ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಅವನಿಗೆ ಗೊತ್ತಿರಲಿಲ್ಲ ಇಷ್ಟು ದೊಡ್ಡ ಸುದ್ದಿ ಆಗುತ್ತೆ ಅಂತಾನೆ, ಅಥವಾ ಬೇರೆ ಆ್ಯಂಗಲ್ ಕೊಡ್ತಿದ್ದೆ. ಅವನಿಗೆ ಕ್ವಶನ್ ಹೇಳ್ಕೊಡ್ತಿದ್ದೆ, ಈ ಕ್ವಶನ್ಸ್ ಕೇಳು ಅಂತ. ಯಾಕಂದರೆ ಅವನು ಇಲ್ಲ ಮಂಡ್ಯದಲ್ಲೋ ತುಮಕೂರಲ್ಲೋ ಬಿಜಾಪುರದಲ್ಲೋ ಇನ್ನೊಂದೇನೋ ಡೆವಲಪ್ಮೆಂಟ್ ಆಗಿರುತ್ತೆ, ಇವನಿಗೆ ಗೊತ್ತಿರಲಿಲ್ಲ.
ಹ್ಮ್
ನಾನು ಅದನ್ನು ಅವನಿಗೆ ಸಿಂಕ್ ಮಾಡ್ತಿದ್ದೆ, ನೋಡು ಅಲ್ಲೇನೋ ಆಗಿದೆ, ಅಲ್ಲ ಮಿನಿಸ್ಟ್ರ್ ಮಾತಾಡಿದ್ದಾರೆ, ಇಲ್ಲಿ ನೀನು CM reaction ಕೇಳು ಅಂತ ನಾನು ಅವನಿಗೆ ಆ ಸ್ಟೋರಿ ಡೆವಲಪ್ ಮಾಡಿಕೊಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವ್ನು ಕೇಳೋಕ್ಕೆ ಶುರು ಮಾಡ್ತಿದ್ದ, ಅವನಿಗೆ ಜಾಸ್ತಿ ಇನ್ಫಾರ್ಮೇಷನ್ ಸಿಗ್ತಾಯಿತ್ತು. ಆವಾಗ ಅವನ ಗ್ರೂಪಲ್ಲಿ, ರಿಪೋರ್ಟರ್ಸ್ ಗ್ರೂಪಲ್ಲಿ ಇವನೇನು ಇಷ್ಟು ಚೆನ್ನಾಗಿ ಕೇಳ್ತಾನೆ ಅಂದರೆ ಮೇಡಮ್ ಹೇಳ್ಕೊಡ್ತಾರೆ, ಮೇಡಮ್ ನನಗೆ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಎಲ್ಲ ಟೆಲಿವಿಷನ್ಗಳಲ್ಲೂ ಎಲ್ಲರೂ ನನ್ನನ್ನು ತುಂಬ ಅಪ್ರಿಷಿಯೇಟ್ ಮಾಡೋಕ್ಕೆ ಶುರು ಮಾಡಿದ್ರು.
ಗುರುತಿಸ್ತಾರೆ.
ಸೊ ನಾನು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗಿದ್ದು, ನನ್ನ ಸ್ಪೀಡಿಗೆ ಅವರೂ ಸ್ಪೀಡ್ ಮಾಡಿದ್ದು.
ಹ್ಮ್.
ಸೊ ನನ್ನ ಎಲ್ಲರೂ ನನ್ನ ಬಗ್ಗೆ ಮಾತಾಡೋ ಥರ ಆಯಿತು ಅಂತ ಅನಿಸುತ್ತೆ.
ಇದೆಲ್ಲದರ ನಡುವೆ ನಿಮಗೆ ಹೇಳ್ತಾರೆ ಲೇಡಿ ಸಿಂಗಮು, ಲೇಡಿ ಡಾನು ಅಂತೆಲ್ಲ ಹೇಳ್ತಾರೆ. ಆಮೇಲೆ ನಾನು ಒಂದಿಷ್ಟು ಜನನ ಕೇಳಿದೆ, ನಿಮ್ದು ಇಂಟರ್ವ್ಯೂ ಅಂದ ತಕ್ಷಣ ಒಂದಿಷ್ಟು ಜನನ ಕೇಳಿದೆ, ಶೋಭಾ ಮ್ಯಾಮ್ ಬಗ್ಗೆ ಒಂದು ಸ್ವಲ್ಪ ಹೇಳಿ ಅಂತಂದು. ಅವ್ರು ಹೇಳಿದ್ರು, ಅಯ್ಯಪ್ಪ ಶೋಭಾ ಮ್ಯಾಮ್ ಅವ್ರು ಏನಾದರೂ ಡೆವಲಪ್ಮೆಂಟ್ ಬಂದರೆ ಮುಗ್ದೇ ಹೋಯ್ತು, ಅವ್ರನ್ನ ಫೇಸ್ ಮಾಡೋದಕ್ಕಾಗಲ್ಲ, ನಾನಂದ್ರೆ ಅವ್ರು ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗ್ಬಿಡ್ತಾ ಇದ್ದೆ ಅಂತ ಕೆಲವೊಬ್ರು ಹೇಳ್ತಾ ಇದ್ರು. ಅದಾದ್ಮೇಲೆ ತಪ್ಪು ಮಾಡಿದ್ರೆ ಮುಗೀತು, ಪಕ್ಕ ಬೈಸ್ಕೊಳ್ಳೋದು, ಡೆಸ್ಕಲ್ಲಿ ಯಾರಿದ್ದಾರೆ ಯಾರಿಲ್ಲ ನೋಡಲ್ಲ, ಪಕ್ಕ ಬೈಸ್ಕೋತೀನಿ ಅಂತ ಹೇಳ್ತಾ ಇದ್ದವರು. ಅದ್ರ ಜೊತೆಗೆ ಹೇಳಿರೋದು, ಶೋಭಾ ಮ್ಯಾಮ್ ಎಷ್ಟೇ ಸ್ಪೀಡ್ ಇದ್ರು, ಎಷ್ಟೇ ನಮಗೆ ಬೈದ್ರು ಕೂಡ ತುಂಬಾ ಒಳ್ಳೆಯವರು. ಕೆಲಸ ಕಲಿಬೇಕಂತಂದ್ರೆ ಅವ್ರ ಕೈಯ ಕೆಲಸ ಕಲಿಬೇಕು ಅಂತ ಹೇಳ್ತಾ ಇದ್ದಿದ್ದು. ಸೊ ಇಷ್ಟು ನಿಮ್ಮ ಬಗ್ಗೆ ಒಪಿನಿಯನ್ ಇದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅಂದರೆ ನಾನು ಯಾವತ್ತೂ ಬೈಯೋದು ಅಂದರೆ ನಾನು ಏನು ಮಾಡ್ತಿದ್ದೀನಿ ಅನ್ನೋದು ನನಗೆ ತುಂಬ ಚೆನ್ನಾಗಿ ಅರಿವಿತ್ತು. ಅಂದರೆ ನಾನು ಮಾಡ್ತಿರೋದು ಒಂದೇ ಕೆಲಸ, ಕೆಲಸ ನಾವೆಲ್ಲರೂ ಸೇರಿ ಮಾಡೋದು ಕೆಲಸ. ಆಮೇಲೆ ಒಂದು ಚೆನ್ನಾಗಿ ಅರ್ಥ ಮಾಡಿಸ್ತಿದ್ದೆ, ನೋಡಿ ಈ ಸ್ಟೋರಿ ಕ್ಲಿಕ್ ಆದರೆ ನಿನಗೆ ಹೆಸರು ಬರುತ್ತೆ, ನನಗೆ ಬರಲ್ಲ. ನಾನು ಆಫ್ ಸ್ಕ್ರೀನ್, ಸ್ಕ್ರೀನ್ ಹಿಂದೆ ಇದ್ದೀನಿ, ನೀನು ಸ್ಕ್ರೀನ್ ಮೇಲೆ ಬರ್ತೀಯಾ, ನಿನಗೆ ಅದರ ಕ್ರೆಡಿಟ್ ಸಿಗುತ್ತೆ, ನನಗೇನೂ ಸಿಗಲ್ಲ. ಸೊ ನೀವು ಜಾಸ್ತಿ ಬನ್ನಿ ಸ್ಕ್ರೀನಿಗೆ. ಏನೋ ದೊಡ್ಡ ಡೆವಲಪ್ಮೆಂಟ್ ಆದಾಗ ಎಲ್ಲರೂ ಸೇರಿ ಕೆಲಸ ಮಾಡಬೇಕು, ಒಬ್ಬರು ಸುಮ್ಮನೆ ಕೂತಿದ್ರು ನಾನು ಬಿಡಲ್ಲ, ಏನಾದರೂ ಕೊಡಬೇಕು. ಈಗ ಏನೋ ಒಂದು ಯುದ್ಧ ಯುದ್ಧ ಆಯಿತು ಅಂದರೆ ಒಬ್ಬ ಅದರ ರಿಸರ್ಚ್ ಮಾಡಬೇಕು, ಹಿಂದೆ ಎಷ್ಟು ಯುದ್ಧಗಳಾಗಿತ್ತು, ಆ ಥರ ಎಲ್ಲರನ್ನೂ ನಾನು ಇನ್ವಾಲ್ವ್ ಮಾಡ್ತೀನಿ. ಎಲ್ಲರೂ ನನ್ನ ಸ್ಪೀಡಿಗೆ, ನೀನು ವಿಜುವಲ್ ಮಾಡಿಸ್ತಾ ಇದೆಯಾ, ವಿಜುವಲ್ ಕಟ್ ಮಾಡ್ತೀಯಾ, ಹಳೆ ವಿಜುವಲ್ ಸಾಕು, ಗ್ರಾಫಿಕ್ಸ್ ಮಾಡಿಸು ಹೋಗು, ಬೇರೆ ಬೇರೆ ಥರ ಯೋಚನೆ ಮಾಡಬೇಕು. ಗಾಬರಿ ಆಗ್ಬಿಡ್ತಾರೆ. ಆವಾಗ ನಾನು ಅವರಿಗೆ ಕರೆಕ್ಟ್ ಡೈರೆಕ್ಷನ್ ಕೊಡಬೇಕಲ್ವಾ. ಸೊ ನಾನು ಕರೆಕ್ಟ್ ಅವ್ರಿಗೆ ಕೆಲಸನ ಹಂಚ್ತಿದ್ದೆ. ನೀನು ಗ್ರಾಫಿಕ್ಸ್ ಮಾಡಿಸು, ನೀನು ವಿಜುವಲ್ ಕಟ್ಸ್ ಮಾಡಿಸು, ನೀನು ಇನ್ನೇನೋ ಪ್ಯಾಕೇಜ್ ಬರೀ, ನೀನು ಪಾಯಿಂಟ್ಸ್ ಕೊಡು, ಆ್ಯಂಕರಿಗೆ ಬೇಕಲ್ಲ, ನೀನು ಹಳೇದನ್ನೆಲ್ಲ ತೆಗಿ, ರೀಕಾಲ್ ಮಾಡು, ಹಿಸ್ಟ್ರಿ ತೆಗಿ, ಎಲ್ಲರಿಗೂ ಕೆಲಸ ಹಂಚ್ತಿದ್ದೆ. ಯಾರನ್ನೂ ಸುಮ್ಮನೆ ಕುತ್ಕೊಳ್ಳೋಕೆ ಬಿಡ್ತಾ ಇರಲಿಲ್ಲ. ಸೊ ಹಾಗಾಗಿ ಅವ್ರಿಗೂ ಚಾಲೆಂಜಿಂಗ್ ಅನ್ಸೋದು. ಇಡೀ ಒಂದು ಹೆಂಗೆ ಅಂದರೆ ಅಲ್ಲಿ ಯುದ್ಧ ಆಗ್ತಿದೆ ಅಂದರೆ ಇದು ನಮ್ಮ ಡೆಸ್ಕ್ ಯುದ್ಧ ಭೂಮಿ ಥರ ಫೈರಿಂಗ್ ಇರಬೇಕು. ನೀವು ಸಾಫ್ಟಾಗಿ ಹಾಗೆಲ್ಲ ಕೆಲಸ ಆಗಲ್ಲ. ಅದು ಇಲ್ಲಾಂದರೆ ನಿಮಗೆ ಫೈರ್ ಬರಲಿಲ್ಲ ಅಂದರೆ ನೀವು ಉತ್ಸಾಹದಿಂದ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಇಡೀ ಚಾನಲ್ ಅಪ್ಪ ಇಲ್ಲೇ ಯುದ್ಧ ಆಗ್ತಾ ಇದೆಯೇನೋ ಅನ್ನೋ ಥರ, ಹೇ ಬ್ರೇಕಿಂಗ್ ಹಾಕಿದ್ಯಾ, ಅವನಿಗೆ ಗ್ರಾಫಿಕ್ಸ್ ಮಾಡಿಸಿದ್ಯಾ, ವಿಜುವಲ್ ಮಾಡಿಸ್ತೀಯಾ, ಆ ಫ್ಲೈಟ್ ಹೋಗೋ ಥರ ಹಿಂಗೆ ಮಾಡಿಸು, ಇದು ಹಿಂಗೆ ಮಾಡಿಸು, ಈ ಥರ. ಆಮೇಲೆ ಈ ಎಕ್ಸಾಂಪಲ್ ಪುನೀತ್ ತೀರೋದಾಗ ನಾವು ಅವ್ರ ಸಿನಿಮಾಗಳದ್ದು ಹಳೆಯದು ತೆಗಿಬೇಕು, ಅವ್ರ ಫೋಟೋಗಳನ್ನ ಚಂದ ಮಾಡಬೇಕು, ಚೆನ್ನಾಗಿ ಕಾಣಿಸ್ಬೇಕು, ಸೈಡಲ್ಲಿ ಅವ್ರ ಫೋಟೋಗಳೆಲ್ಲ ಹಾಕಬೇಕು. ಒಬ್ಬ ಫೋಟೋ ತೆಗಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ತೆಗಿ, ಕಲರ್ ತೆಗಿ, ಫ್ಯಾಮಿಲಿ ಜೊತೆ ಇರೋ ಫೋಟೋ, ಅಂದರೆ ಎಲ್ರಿಗೂ ಕೆಲಸ ಹಂಚೋದಿದೆಯಲ್ಲ, ನನ್ನ ಸ್ಪೀಡಿಗೆ ಅವರನ್ನು ಕೆಲಸ ಹಂಚ್ಕೊಂಡು ಹಂಚಿ ಅವ್ರನ್ನೂ ಕೆಲಸ ಮಾಡಿಸ್ತಾ ಇದ್ದೆ ನಾನು. ಒಬ್ಬರನ್ನು ಕೂತ್ಕೊಳ್ಳೋಕೆ ಬಿಡ್ತಾ ಇರಲಿಲ್ಲ, ಯಾರು ಕೂತ್ಕೊಳ್ಳೋಕೆ ಕೂಡ್ದು. ಯಾಕಂದರೆ ಟೆಲಿವಿಷನ್ ವರ್ಕ್ ಆಗೋದೇ ಹಂಗೆ, it's a team work. ಒಬ್ಬ ಸ್ಲೋ ಆದ್ರೂ ನಾನೇನೋ ಅನ್ಕೋತಾ ಇರ್ತೀನಲ್ಲ ಸ್ಕ್ರೀನ್ ಇಷ್ಟು ಚೆನ್ನಾಗಿ ಬರಬೇಕು, ನಾನು ಬರೋಕ್ಕೆ ಸಾಧ್ಯ ಇಲ್ಲ. ನನಗೆ ಸ್ಕ್ರೀನ್ ಯಾವಾಗಲೂ ವೈಬ್ರೆಂಟ್ ಆಗಿರಬೇಕು. ನಾನು ಹೆಂಗೆ ವೈಬ್ರೆಂಟು ಅಗ್ರೆಸಿವ್ ಇರ್ತದೆ ಹಂಗೆ ಅಗ್ರೆಸಿವ್ ಇರಬೇಕು. ಆ್ಯಂಕರು ಅದೇ ಅಗ್ರೆಸಿವಲ್ಲಿ ಓದಬೇಕು. ನಾನು ತುಂಬ ಅದನ್ನು ಪ್ರತಿಯೊಬ್ಬರನ್ನು ಆ್ಯಂಕರ್ನು ಗಮನಿಸ್ತಿರ್ತೀನಿ, ಇಲ್ಲಿ ಬ್ರೇಕಿಂಗ್ ಹಾಕೋನು ಗಮನಿಸ್ತಿರ್ತೀನಿ. ನಾನು ಅಟ್ ಎ ಟೈಮ್ 4-5 ಥರ ಕೆಲಸ ಮಾಡ್ತಾಯಿರ್ತೀನಿ. ಅವರನ್ನು ಹಂಗೆ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಕೆಲವರು ಪಾಪ ನನ್ನ ನಿರೀಕ್ಷೆ ರೀಚ್ ಆಗಕ್ಕೆ ಬಿಡಲ್ಲ, ಬೈತೀನಿ. ಸ್ಕ್ರಿಪ್ಟ್ ನಾನು ಅಂದ್ಕೊಂಡಾಗ ಬಂದಿಲ್ಲ ಅಂದರೆ ಬೈತೀನಿ. ಆಮೇಲೆ ಹೇಳ್ಕೊಡ್ತೀನಿ, ಇದಲ್ಲ ನೀನು ನೋಡು, ನೀ ಇದನ್ನು ಮೇಲ್ ಮಾಡ್ಬೋದಿತ್ತು, ಈ ಪಾಯಿಂಟನ್ನು ನೀನು ಮೇಲ್ ಮಾಡಿರ್ಬೋದು, ನೀನು ಮೂರನೇ ಲೈನ್ ಮಾಡಿದ್ಯಾ, ಫಸ್ಟ್ ಲೈನ್ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲ ಅಂದರೆ. ಆಮೇಲೆ ಅವನ ತಪ್ಪನ್ನು ಮಾತ್ರ ಹೇಳಲ್ಲ ನಾನು.
ಸರಿ ಯಾವುದು ಅಂತ ಹೇಳ್ತೀನಿ.
ಅದನ್ನು ತಿದ್ಕೊಳ್ಳೋದು ಹೇಗೆ ಅಂತ.
ಇಲ್ಲಿ ನೀನು ತಪ್ಪು ಮಾಡಿಬಿಟ್ಟೆ ಅಂದರೆ ಅವ್ನಿಗೆ ಯಾವ್ದು ತಪ್ಪು ಅಂತ ಗೊತ್ತಾಗಲ್ಲ ಅಲ್ವಾ? ಸೊ ಯಾವ್ದು ತಪ್ಪು ಅನ್ನೋದನ್ನ ನಾನು ಅಂಡರ್ಲೈನ್ ಮಾಡಿ, ಯಾವ್ದು ಸರಿ ಅಂತ ಹೇಳಿದಾಗ ಅವನಿಗೆ ಹೌದು ಕರೆಕ್ಟ್. ಸೊ ಸುಮ್ಮನೆ ಯಾರೂ ಒಬ್ರನ್ನ ಮೆಚ್ಚೋಕ್ಕೆ ಸಾಧ್ಯ ಇಲ್ಲ. ನೀವು ಬರೀ ತಪ್ಪನ್ನೇ ಹೇಳ್ತಾ ಇದ್ರೆ ಅವ್ರು ನಿಮ್ಮನ್ನೇ ಇಷ್ಟಪಡಾರೆ.
ಹೌದು.
ಸರಿ ಏನು ಅಂತಾದರೂ ಹೇಳಬೇಕಲ್ಲಮ್ಮ. ಸೊ ನಾನು ಸರಿ ಏನು ಅಂತ ಹೇಳ್ತೀನಿ. ನೀವು ಸರಿ ಹೇಳಿದಾಗ ಅವನಿಗೆ ಆಟೋಮೆಟಿಕ್ ಗೊತ್ತಾಗುತ್ತೆ ನಾನು ಏನು ತಪ್ಪು ಮಾಡಿದ್ದೀನಿ. ಹಾಗಾಗಿ ಅವ್ರು ಯಾರೂ ಬೈಕೊಂಡ್ರು ಮತ್ತೆ ಯಾಕೆ ಮೆಚ್ತಾರೆ ಅಂದರೆ ನಾನು ಸರಿ ಹೇಳ್ಕೊಡ್ತೀನಿ, ಸರಿ ಯಾವುದು ಅಂತ ತೋರಿಸ್ತೀನಿ. ಅದರಿಂದ ಅವರಿಗೇನೆ ಕ್ರೆಡಿಟ್ ಹೋಗೋದಲ್ವ. ಅಲ್ಟಿಮೇಟ್ ಅವರೇ ಸ್ಕ್ರೀನಲ್ಲಿ ಬರೋದು. ಆಮೇಲೆ ಅವರೇ ಸ್ಕ್ರೀನಲ್ಲಿ ಬರೋದ್ರಿಂದ ಅವ್ರ ಜವಾಬ್ದಾರಿ ಹೆಚ್ಚಿರುತ್ತೆ. ಸ್ವಲ್ಪನೂ ಅವರು ಮೈ ಮರಿಬಾರ್ದು. ಯಾಕಂದರೆ ಅವರು ಅಲ್ಟಿಮೇಟು ಅವರೇ ಹೆಸರು ಹೇಳ್ತಾರೆ, ಈ ರಿಪೋರ್ಟರ್ ತಪ್ಪು ಕೊಟ್ಬಿಟ್ಟ,
ಹೌದು ಹೌದು.
ಅವನಿಗೆ ಹಾಳಾಗುತ್ತಲ್ವ, ಹೆಸರು ಕೆಡುತ್ತೆ. ಆಮೇಲೆ ಅವನೂ ಇಲ್ಲ ಸುವರ್ಣ ನ್ಯೂಸ್ ಅವ್ರು ತಪ್ಪು ಹೇಳಿದ್ರು, ಇನ್ಯಾರು ಚಾನಲ್ ಹೆಸರು ಹೇಳ್ತಾರೆ, ಪತ್ರಿಕೆ ಹೆಸರು ಹೇಳ್ಬಿಡ್ತಾರೆ. ಸೊ ಆ ಕ್ರೆಡಿಬಿಲಿಟಿ ನಮ್ಮ ಗಮನದಲ್ಲಿರಬೇಕು. ನಮ್ಮ ಚಾನಲಿನ ಕ್ರೆಡಿಬಿಲಿಟಿ ಕಾಪಾಡೋ ಜವಾಬ್ದಾರಿ ನಮ್ಮದೇ ಆಗಿರೋದ್ರಿಂದ ನನಗೆ ಅದ್ರ ಬಗ್ಗೆ ತುಂಬ ಎಚ್ಚರಿಕೆ, ಸದಾ ಎಚ್ಚರಿಕೆ, ನಮ್ಮ ಕ್ರೆಡಿಬಿಲಿಟಿ ಹಾಳಾಗಬಾರ್ದು. ಹಾಗಾಗಿ ಅವ್ರನ್ನೆಲ್ಲ ತುಂಬ ಕಾನ್ಷಿಯಸ್ ಆಗಿ ಎಚ್ಚರಿಸ್ತಾ ಇದ್ದೆ. ಅಫ್ಕೋರ್ಸ್ ಬೈತಿದ್ದೆ, ಬೈದ್ರೇ ಸ್ವಲ್ಪ ನಿಮ್ಮ ತಗೊಳ್ಳೋದಲ್ವ.
ಹಾ ಹಾ.
ಸೊ ಹಾಗಾಗಿ ಆಮೇಲೆ ಆಮೇಲೆ ಅವ್ರಿಗೆ ಅದು ಅಭ್ಯಾಸ ಆಗೋಯ್ತು. ಬೈತಾರೆ, ಆಮೇಲೆ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಮಾಡಿದೆ ಕಣೋ, ಚೆನ್ನಾಗಿ ಬಂತು ಹಂಗೆ ಹೇಳ್ತಿದ್ದೆ. ಹಾಗಾಗಿ ಅವ್ರಿಗೆಲ್ಲ ನಾನು ಅಭ್ಯಾಸ ಆಗೋಯ್ತು.
ಓಕೆ ಮ್ಯಾಮ್, ಸೊ 18 ವರ್ಷ ಸುವರ್ಣ ನ್ಯೂಸಲ್ಲಿ, ಯಾಕಂದರೆ ಇವತ್ತಿನ ನಾವು ದಿನಗಳಲ್ಲಿ ನೋಡ್ತಾ ಹೋದರೆ 2 ವರ್ಷ 3 ವರ್ಷ ಮ್ಯಾಕ್ಸಿಮಮ್ ಇದ್ರಂದ್ರೆ ಅದೇ ತುಂಬ ವರ್ಷ ಅನ್ನುವಂತಹ ಒಂದಿಷ್ಟು ಮನಸ್ಥಿತಿ ಇದೆ ಇವತ್ತಿನ ಜನ್ರೇಷನ್ನಲ್ಲಿ. ನೀವು 18 ವರ್ಷ ಒಂದು ಸಂಸ್ಥೆಯಲ್ಲಿದ್ದು ಆ ಸಂಸ್ಥೆ ಬೆಳವಣಿಗೆಯಲ್ಲಿ ನಿಮ್ಮ ಪಾತ್ರ ಕೂಡ ತುಂಬ ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸಂಸ್ಥೆಯಲ್ಲಿ ಬಂದಮೇಲೆ ನಿಮ್ಮನ್ನ ನೀವು ಹೇಗೆ ಮೋಲ್ಡ್ ಮಾಡ್ಕೊಂಡ್ರಿ ಅಂತ ಈ 18 ವರ್ಷದಲ್ಲಿ?
ನಾನೇನು ಮೋಲ್ಡ್ ಮಾಡ್ಕೊಂಡಿಲ್ಲ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೆ.
ಹಾಂ,
ನಾನು ಕೆಲಸ ಮಾಡೋದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಕೆಲಸ ಮಾಡಬೇಕು, ಕೆಲಸ ಕೆಲಸ ಕೆಲಸ.
ಅಷ್ಟೇ.
ನನಗೇನು ಕೊಟ್ಟಿದ್ದಾರೆ ಜವಾಬ್ದಾರಿನ ಅದನ್ನ ನಾನು ತುಂಬ ಸಕ್ಸಸ್ಫುಲ್ಲಾಗಿ ಮಾಡಬೇಕು. ನನಗೇನೋ ಒಂದು ಜವಾಬ್ದಾರಿ ಕೊಟ್ಟರೆ ನಾನು 100% ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
100%. ಅದ್ರಲ್ಲಿ 99.9 ಮಾಡಲ್ಲ ನಾನು. ಅವ್ರು ರೀಚ್ ಆಗ್ತೀನಿ, ಆ ಎಡಿಟರ್ ನಿರೀಕ್ಷೆನ ನಾನು ರೀಚ್ ಆಗೋ ಥರ, ಅಥವಾ 1% ಜಾಸ್ತಿನೇ ಮಾಡ್ತೀನಿ. ಹಗಲು ರಾತ್ರಿ ಆದರೂ ಪರವಾಗಿಲ್ಲ, ಏನೇ ಒಂದು ಕೊಟ್ಟರು ನಾನು ಯಾವಾಗಲೂ ಅಷ್ಟೇ, ನಾನು ಏನೇ ಜವಾಬ್ದಾರಿ ಕೊಟ್ಟರು ನಾನು 101 ಪಾಯಿಂಟೇ ರೀಚ್ ಆಗಬೇಕು, ಚೆನ್ನಾಗಿ ಮಾಡಬೇಕು.
ಹ್ಮ್ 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 ಹ್ಮ್
ಅರ್ಧ ಕಡಿಮೆ ಆಯಿತು, ಅಯ್ಯೋ ಆಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೋಡ್ಕೊಳ್ಳೋಣ, ಇರಲಿ ಬಿಡು, ಅದು ನನಗೆ ಅದು ಒಗ್ಗೋದೇ ಇಲ್ಲ.
ಇರ್ಲಿ ಬಿಡು ಅನ್ನೋ. ಹ್ಮ್ ಹ್ಮ್ ಹ್ಮ್
ಬಹುಶಃ ಯಾಕೆ ನನಗೆಲ್ರೂ ಚೆನ್ನಾಗಿ ಕೆಲಸ ಮಾಡ್ತಾರೆ ಶೋಭಾ ಅಂದರೆ ಹಿಂಗೆ ಅಂದರೆ ಅದೇ ಅನಿಸುತ್ತೆ ನನಗೆ.
ಹ್ಮ್
ಆ 100% ಇದೆಯಲ್ಲ, ಚೆನ್ನಾಗಿ ಬರಬೇಕಂದ್ರೆ ಚೆನ್ನಾಗಿ ಬರಬೇಕು, ಚೆನ್ನಾಗಿ ಆಗಬೇಕಂದ್ರೆ ಚೆನ್ನಾಗಿ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಮಾಮೂಲಿ ಸುದ್ದಿ, ಇದು ಸುಮ್ಮ ಹಾಗೆಲ್ಲ ಇಲ್ಲ. ಡೆಡಿಕೇಶನ್, ನೀನು 100% ನೀನು ಅದಕ್ಕೆ ನಿನ್ನ ಶ್ರಮ ಹಾಕಲೇಬೇಕು. ಸೊ ಮೋಸ್ಟ್ಲಿ ಆ 18 ವರ್ಷಗಳು, ನಾನು 18 ವರ್ಷವೂ ನಾನು ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀನಿ. ಯಾವತ್ತೂ ನಾನು ಮೈ ಮರ್ತಿಲ್ಲ, ಟೇಕನ್ ಫಾರ್ ಗ್ರ್ಯಾಂಟೆಡ್ ಮಾಡಿಲ್ಲ ಯಾವ ನ್ಯೂಸನ್ನು.
ಹ್ಮ್
ಒಂದು ಕ್ಷಣ ಪರವಾಗಿಲ್ಲ ಬಿಡು, ಇದು ನೀನು ನೆಕ್ಸ್ಟ್ ಬುಲೆಟಿನಿಗೆ ತಗೊಳ್ಳೋಣ ಅಂತ ಅಂದ್ಕೊಂಡ್ರು ನೆಕ್ಸ್ಟ್ ಬುಲೆಟಿನಲ್ಲೇ ಅದಕ್ಕೆ ನ್ಯಾಯ ಕೊಟ್ಟಿರ್ತೀನಿ.
ಹ್ಮ್ ಹ್ಮ್ ಓಕೆ.
ಆಮೇಲೆ ನಾನು ಯಾವ ಬುಲೆಟಿನ್ ಯಾವ ಸ್ಟೋರಿ ತೊಗೊಂಡ್ರು ನಾನು ಯಾಕೆ ತಗೊಂಡೆ, ಈ ಸುದ್ದಿನ ಯಾಕೆ ನಾನು ಹೈಪ್ ಮಾಡಿದೆ ಅಂತ ನಾನು ಪರ್ಫೆಕ್ಟಾಗಿರುತ್ತೆ.
ಹ್ಮ್ ಹ್ಮ್.
ಯಾರೂ ನನ್ನನ್ನು ಏ ತಗೊಳ್ಬಾರ್ದಾಗಿತ್ತು, ಈ ಬೇಕಾಗಿಲ್ಲ ಅಂತ ನಾನು ಯಾವತ್ತೂ ಅನ್ನಿಸ್ಕೊಂಡೇ ಇಲ್ಲ.
ಆ ಥರ ಹ್ಮ್ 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 ಹ್ಮ್.
ರಾಂಗ್ ಜಡ್ಜ್ಮೆಂಟ್ ಮಾಡಿಲ್ಲ ನಾನು ಯಾವತ್ತೂ ನನ್ನ ಸ್ಟೋರಿನ.
ಹ್ಮ್.
ಬಹುಶಃ ನನ್ನ ಸಕ್ಸಸ್ ಅಲ್ಲ, ನಾನು ಯಾಕೆ 18 ವರ್ಷ ಸುವರ್ಣ ನ್ಯೂಸಲ್ಲಿ ಉಳ್ಕೊಂಡಿದ್ದೆ ಅಂದರೆ ಆ ಜಡ್ಜ್ಮೆಂಟ್ ಎರರ್ ಆಗಿಲ್ಲ ಯಾವತ್ತೂ. ಆಮೇಲೆ ಸಿಕ್ಕಿದ ಸ್ಟೋರಿನ ಪಟ್ ಅಂತ ಬ್ರೇಕ್ ಮಾಡೋದೇ ನನ್ನಿದು.
<chuckles> ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಬಂತು ಅಂದರೆ ಫಸ್ಟ್ ನಾನೇ ಹಾಕ್ಬಿಡ್ಬೇಕು, ನಾನೇ ಮಾಡಿಬಿಡ್ಬೇಕು, ನಮ್ಮಲ್ಲಿ ಬಂದ್ಬಿಡ್ಬೇಕು, ನಾವು ಬ್ರೇಕ್ ನಮ್ಮದು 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 ಅನ್ನೋ ಇದು 18 ವರ್ಷನೂ ಕಳ್ಕೊಂಬಂದ್ಬಿಡ್ತು ನನಗೆ.
ಓಕೆ. ನಡ್ಕೊಂಡು. <laughs>
ಬಹುಶಃ ಹಾಗಾಗಿ ನಾನು 18 ವರ್ಷ ಅಲ್ಲೇ ಉಳ್ಕೊಂಬಿಟ್ಟೆ ಅನಿಸುತ್ತೆ.
ಹ್ಮ್.
ಬೇರೆ ಬೇರೆ ಆಫರ್ಗಳಿತ್ತು, ನಮ್ಮ ಎಡಿಟರ್ಗಳು ಬಿಟ್ಕೊಟ್ಟಿಲ್ಲ, ಬೇಡ ಬೇಡ ಬೇಡ.
ಆ ಒಂದು 18 ವರ್ಷ ನಿಮಗೆ, ನೀವು ಎಷ್ಟೇ ಇದು ಆದ್ರೂ ಕೂಡ ಅದೊಂದು ನಮ್ಮ ಮನೆ ಅನ್ನೋ ಹಂಗೆ ಫೀಲ್ ಬಂದ್ಬಿಡುತ್ತೆ. ನಮ್ಮ ಸಂಸ್ಥೆಯಲ್ಲಿ ನಾವು ಅಷ್ಟು ವರ್ಷ ಕೆಲಸ ಮಾಡ್ತಾ ಇದೀವಿ, ನಮ್ಮವರು ಅಂತ ಹೆಂಗ್ ಬಿಟ್ಕೊಟ್ರು ಅಂತ ನಿಮ್ಮನ್ನ?
ಕಷ್ಟ ಆಯಿತು ಬಿಟ್ಕೊಡೋಕ್ಕೆ.
<laughs>
ಆದರೆ ನಾನು ತುಂಬ ಫರ್ಮ್ ಆಗಿದ್ದೆ, ನಾನು ಹೋಗಲೇಬೇಕು, ನನಗೆ ಇದೊಂದು ಚಾಲೆಂಜಿಂಗ್ ಬೇಕಿತ್ತು.
ಹಾ. ಓಕೆ.
ಸೊ ಹಾಗಾಗಿ ನಾನು ಕನ್ವಿನ್ಸ್ ಮಾಡಿದೆ, ಅವರಿಗೂ ಅರ್ಥ ಆಯಿತು, ಹೌದು, ಯಾಕಂದರೆ ಯಾರಿಗೂ ಸಿಗದೇ ಇರೋ ಅವಕಾಶ ಒಬ್ಬ ಪತ್ರಕರ್ತೆಗೆ ಸಿಕ್ಕಿದೆ, ಹೋಗಲಿ ಅನ್ನೋ ಇದಿತ್ತು. ಕಷ್ಟ ಆಯಿತು ಅವ್ರಿಗೂ ಬಿಡೋಕ್ಕೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ನಾನು ಈ ಸುವರ್ಣ ನ್ಯೂಸಿಗೆ ಬಂದಾಗ ಇನ್ನೂ ಕೆಲಸ ನಡೀತಾ ಇತ್ತು, ಮರ ಕೆಲಸ ನಡೀತಾ ಇತ್ತು, ಸ್ಟುಡಿಯೋ ಮಾಡ್ತಾಯಿದ್ರು. ಸೊ ಅಲ್ಲಿಂದ ನಾನು ಸುವರ್ಣ ನ್ಯೂಸ್ ಜೊತೆ ಸ್ಟಾರ್ಟಿಂಗ್ ಇನ್ನು ಸ್ಟುಡಿಯೋ ಕಟ್ತಾಯಿದ್ರು, ಸಣ್ಣ ಸ್ಟುಡಿಯೋ ಒಂದಿತ್ತು.
ಸ್ಟಾರ್ಟ್ ಆಗಿ. ಹ್ಮ್ ಹ್ಮ್.
ಎಲ್ಲ ಬೆಂಗಳೂರು ಯೂನಿವರ್ಸಿಟಿಯಿಂದ ಆಗಷ್ಟೇ ಜರ್ನಲಿಸಮ್ ಮಾಡಿದ ಹೆಣ್ಮಕ್ಳೇ ಜಾಸ್ತಿ ಇದ್ದರು ಸುವರ್ಣ ನ್ಯೂಸಲ್ಲಿ.
ಓಕೆ. ಹಾಂ ಹಾಂ.
ನನ್ನ ಇಡೀ ಟೀಮಲ್ಲಿ ಒಬ್ಬ ಹುಡುಗ ಇದ್ದ, 6 ಜನ ಹುಡುಗಿರಿದ್ರು.
ಓ.
ನಾನು ಅವಾಗ ಬುಲೆಟಿನ್ ಪ್ರೊಡ್ಯೂಸರ್ ಆಗಿ ಬಂದೆ 2007ಅಲ್ಲಿ.
ಹಾಂ ಹಾಂ ಹಾಂ.
ಎಷ್ಟೋ ಸಾರಿ ಬುಲೆಟಿನ್ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಅವ್ನು ಮರ ಗೆಲ್ಸ್ದ ಒಂದು ಸೌಂಡ್ ಬರುತ್ತೆ ಅಂತ ನಾವು ಮೂಲೆ ಮೂಲೆಯಲ್ಲಿ ಮಲ್ಕೋತಾ ಇದ್ವಿ.
<laughs> ಓ ವಾವ್.
ಬೆಳಗ್ಗೆ 4 ಗಂಟೆಗೆ ಬರ್ತಾ ಇದ್ವಿ, ಡ್ರೈ ರನ್ ಮಾಡಬೇಕಿತ್ತು.
ಹಾಂ ಹಾಂ ಹಾಂ.
ಅಂದರೆ ಹೆಂಗೆ ಬುಲೆಟಿನ್ ಕರೆಕ್ಟ್ ಪ್ರಾಕ್ಟೀಸ್ ಮಾಡಬೇಕಲ್ಲ ಬುಲೆಟಿನ್ನ, ಅದಕ್ಕೆ ಬೆಳಗ್ಗೆ 3:30 4 ಗಂಟೆಗೆಲ್ಲ ಬರ್ತಾಯಿದ್ವಿ. ಅಲ್ಲಿ ಮೂಲೆ ಮೂಲೆಲೆಲ್ಲ ಮಲಗಿರ್ತಿದ್ವಿ, ಪೇಂಟ್ ಹೊಡಿತಿದ್ರು, ಆ ಪೇಂಟ್ ವಾಸನೆ, ಆ ಮರಗೆಲ್ಸದ ಸೌಂಡು, ಅದೆಲ್ಲ ಇವತ್ತು ಇವತ್ತು ನಡೀತಾ ಇದೆಯೇನೋ ಅನ್ನೋಷ್ಟು ನೆನಪಿದೆ ನನಗೆ. ಆ ಹುಡುಗಿರ ಜೊತೆ ಕೂತ್ಕೊಂಡು, ಏನೂ ಗೊತ್ತಿಲ್ಲ ಪಾಪ, ಜರ್ನಲಿಸಮ್ ಕ್ಲಾಸಿಂದ ಬಂದವರವರೆಲ್ಲ ಹೊಸದಾಗಿ ಡಿಗ್ರಿ ತಗೊಂಡು ಅವರನ್ನೆಲ್ಲ ತಯಾರು ಮಾಡ್ಕೋತಾ ನಾನು ಅವ್ರ ಜೊತೆ ಬೆಳೀತಾ, ನನಗೂ TV news hours new 24 hours channel ಹೊಸದು, ಉದಯ ಟಿವಿಯಿಂದ ಬಂದಿದ್ರು ಇದು ತುಂಬ ಹೊಸದಾಗಿತ್ತು.
ಹ್ಮ್. ಹಾಂ ಹಾಂ. ಹೊಸ್ತು. ಹ್ಮ್.
ಸೊ ನನಗೆ ಈ ಹೆಣ್ಮಕ್ಳನ್ನೂ ತಯಾರು ಮಾಡೋದು ನನಗೆ ಚಾಲೆಂಜಿಂಗ್ ಆಗಿತ್ತು. ಸೊ ಅಂಥ ಸುವರ್ಣ ನ್ಯೂಸ್ ಇವತ್ತು ಬೃಹದಾಕಾರವಾಗಿ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದೆ. ಅಲ್ಲಿ ತನಕ ನಾನು ಇದ್ನಲ್ಲ ಸುವರ್ಣ ನ್ಯೂಸ್ ಜೊತೆ ಅನ್ನೋದು, 8 ಎಡಿಟರ್ ಜೊತೆ, ಒಬ್ಬೊಬ್ಬ ಎಡಿಟ್ರ್ ಜೊತೆನೂ ಕಲ್ತಿದ್ದು ಆ ಅನುಭವಗಳು ಯಾವ ಯೂನಿವರ್ಸಿಟಿನೂ ಕೊಡಲ್ಲ, ಯಾವ ಜರ್ನಲಿಸಮ್ ಕಾಲೇಜು ಕೊಡಲ್ಲ, ಬಹುಶಃ ಇನ್ಯಾರಿಗೂ ಸಿಗಲ್ಲ ಅನಿಸುತ್ತೆ.
ಏನು? ಹಾಂ.
ಈ ಜನ್ರೇಷನ್ ಜರ್ನಲಿಸಮ್ ನೋಡಿದ್ರೆ ಸಾಧ್ಯನೇ ಇಲ್ಲ ಅನಿಸುತ್ತೆ.
ಬರೋರ್ಗೆ
18 ವರ್ಷ ಎಲ್ಲ ಒಂದು ಚಾನಲಲ್ಲಿದ್ದು ಅಷ್ಟು ಅನುಭವಗಳನ್ನ ತಗೊಂಡು ಸಾಧ್ಯನೇ ಇಲ್ಲ.
ಆಗಲ್ಲ.
ನಂಗೆ ನಿಜವಾಗ್ಲೂ ತುಂಬ ಅದೃಷ್ಟವಂತೆ ಅಂತ ಫೀಲ್ ಆಗುತ್ತೆ.
ಮ್ಯಾಮ್, ಇದು ಗೋ ವಿತ್ the flow ಪತ್ರಿಕೋದ್ಯಮದಲ್ಲಿ ಎಷ್ಟು ವರ್ಕೌಟ್ ಆಗುತ್ತೆ, ಎಷ್ಟು ಅದು ಡ್ರಾಬ್ಯಾಕ್ ಆಗುತ್ತೆ ಒಬ್ಬ ಜರ್ನಲಿಸ್ಟ್ಗೆ ಅಂತ?
ಗೋ ವಿತ್ the flow ಅದು ನಮ್ಮ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಗೋ ವಿತ್ the flow. ಈಗ ಜನ್ರೇಷನ್ ಇಲ್ಲ, ಗೋ ವಿತ್ the flow ಅನ್ನೋ ಇದಿಲ್ಲ ಅವರಿಗೆ. ಹೊಸ ಹೊಸದು ಹುಡುಕ್ತಾ ಇದ್ದಾರೆ. ಅಷ್ಟು ತಾಳ್ಮೆನೂ ಇಲ್ಲ, ಯಾರಿಗೂ ತಾಳ್ಮೆ ಇಲ್ಲ ಇವಾಗ.
ಇಲ್ಲ.
ಒಂದು ವರ್ಷ 2 ವರ್ಷ ಆದ ತಕ್ಷಣ ಏನೇನೋ ಬೇರೆ ಬೇರೆ ಕಾರಣಗಳಿಗೆ ಅವರು ಆ ಗೋ ವಿತ್ the flow ಇಂದ ಡಿಟ್ಯಾಚ್ ಆಗಿಬಿಡ್ತಾರೆ. ಅವರಿಗೆ ಆ ಗೋ ವಿತ್ the flow ಜೊತೆ ಅಡ್ಜಸ್ಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಏನು ಮಾಡ್ತಿದ್ವಿ, ಅದ್ರ ಜೊತೆನೇ ಹೋಗ್ತಾ ಇದ್ವಿ, ಅದ್ರ ಜೊತೆನೇ ಹೋದ್ವಿ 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 ಹೋದ್ವಿ.
ಹೋಗ್ತಾ ಇದ್ವಿ.
ಮತ್ತು ನೀವು ಗೋ ವಿತ್ the flow ಇರುತ್ತಲ್ಲ, ಒಂದೊಂದ್ಸರಿ ಆ ಫ್ಲೋನೇ ಇರಲ್ಲ. ಅಲ್ಲಿ ಚಂಡಮಾರುತ ಇರುತ್ತೆ, ಬಿರುಗಾಳಿ ಇರುತ್ತೆ, ಸುನಾಮಿ ಇರುತ್ತೆ, ಎಲ್ಲನೂ ಎದುರಿಸೋಕೆ ರೆಡಿ ಇರಬೇಕಲ್ವಾ.
ಎಲ್ಲದಕ್ಕೂ ರೆಡಿ ಆಗಿರ್ಬೇಕು.
ಈ ಜನ್ರೇಷನ್ ಇಲ್ಲ, ನಮ್ಮದೇ ಲಾಸ್ಟ್ ಜನ್ರೇಷನ್ ಇತ್ತು ಗೋ ವಿತ್ the flow ಅಂತ.
ಓಕೆ, ಸೊ ನ್ಯಾಷನಲ್ ಲೆವೆಲಲ್ಲಿ ಕನ್ನಡ ಟಿವಿ ಚಾನೆಲ್ಗಳಲ್ಲಿ ಸಂಪಾದಕಿಯಾಗಿ ಒಬ್ಬ ಮಹಿಳೆ ಪತ್ರಕರ್ತೆ ಬಂದಿರೋದು ಒಂದು ಹಿರಿಮೆ ಅಂತಲೇ ಹೇಳ್ಬೋದು. ಸೊ ನಿಮಗಿದು ಎಷ್ಟು ಸ್ಪೆಷಲ್ ಆಗುತ್ತೆ? Because ಆಸೆ ಇರುತ್ತೆ ಎಲ್ರಿಗೂ ಕೂಡ ಒಂದು ಉನ್ನತ ಹುದ್ದೆ ಅದರಲ್ಲೂ ಕೂಡ ಮಹಿಳೆ, ಪ್ರಥಮ ಮಹಿಳೆ, ಮೊದಲ ಮಹಿಳೆ ಅಂತ ಅನ್ಸ್ಕೊಳ್ಳೋದು ಕೂಡ ಅದೊಂದು ಪ್ರೌಡ್ ಫೀಲ್ ಆಗುತ್ತೆ.
ಮೊದಲ ಸಂಪಾದಕರು, ಮಹಿಳಾ ಸಂಪಾದಕರು,
ಮಹಿಳಾ ಸಂಪಾದಕರು.
ತುಂಬ ಜನರಿಗೆ ಸ್ಫೂರ್ತಿ ಆಗುತ್ತೆ ಅನಿಸುತ್ತೆ. ಆಮೇಲೆ ಒಂದು ಇದಿದೆ, ನೀವು ಯಾವುದೇ ಒಂದು ತಗೊಳ್ಳಿ, ಯಾವುದೇ ಒಂದು ಏನೇ ಒಂದು ಉದ್ಯಮನೋ, ಒಂದು ಏನೇ ಒಂದು ಯಾವುದೇ ಒಂದು ಏನಂತಾರೆ ಪ್ರೊಫೆಷನ್ ತೊಗೊಂಡ್ರು, ಫಸ್ಟ್ ಹೆಣ್ಮಕ್ಳು ಬಂದ ತಕ್ಷಣ ಅದೊಂದು ಬೇರೆ ಥರದ್ದೇ, ಫಸ್ಟ್ ವಿಮೆನ್, ಫಸ್ಟ್ ಯಶಸ್ಸು, ಅವಳ ಮೇಲೆ ತುಂಬ ನಿರೀಕ್ಷೆಗಳಿರುತ್ತೆ ಮತ್ತು ಅದು ತುಂಬ ಜನರಿಗೆ ಸ್ಫೂರ್ತಿ ಆಗುತ್ತೆ.
ಪ್ರೊಫೆಷನ್ ತಗೊಂಡು.
ಹಾಗಾಗಿ ಮತ್ತು ಅವಳಿಗೆ ಆಗುತ್ತಾ ಇಲ್ವಾ, ಅವಳಿಗೆ ಅದನ್ನು ನಿಭಾಯಿಸೋ ಶಕ್ತಿ ಇದೆಯಾ ಇಲ್ವಾ ಅನ್ನೋದನ್ನ ಜನ ಅಂದರೆ ಸಮಾಜ ನೋಡ್ತಾ ಇರುತ್ತೆ. ಸೊ ಹಾಗಾಗಿ ಜಾಸ್ತಿ ಎಲ್ಲರ ನಿರೀಕ್ಷೆ ಜಾಸ್ತಿ ಆಗಿದೆ. ಅದು ಬೇಕು. ಹೆಣ್ಮಕ್ಳ ಕೈ ಕೊಟ್ಟು ನೋಡಿ, ಹಾಗೇ ಆಗುತ್ತೆ, ಆಗಿದೆ ಅಲ್ವಾ?
ಅಲ್ವಾ?
ನಾವು ಆರಾಮಾಗಿ ಕಾಲೇಜಲ್ಲಿ ಓದ್ಕೊಂಡಿರ್ತೀವಿ, ಮದುವೆ ಆಗಿ ಬಂದ್ಬಿಡ್ತೀವಿ, ಒಂದು ಸಂಸಾರ ಕೈಗೆ ಸಿಗಲ್ವಾ, ಅಡುಗೆ ಮನೆ ಸಿಗಲ್ವಾ, ಎಲ್ಲ ನಮಗೆಲ್ಲ ಹೊಸದೇ ಅಲ್ವಾ? ಮಗು ಮಾಡ್ಕೊಳ್ಳೋದು ಹೊಸದು, ಯಾರಿಗೆ ಅನುಭವ ಇರುತ್ತೆ? ಆದರೆ ಸಕ್ಸಸ್ ಆಗೋದು ನಾವೇ ತಾನೇ. ಆಮೇಲೆ ನಮ್ಗೆ ಎರಡಿದೆ ಸಕ್ಸಸ್ಸು, ಒಂದು ಮನೆ, ಒಂದು ಆಫೀಸ್, ಪ್ರೊಫೆಷನ್.
ಇನ್ನೊಂದು ಆಫೀಸ್.
ಎರಡನ್ನೂ ನಿಭಾಯಿಸೋ ಶಕ್ತಿ ಇರೋದು ನಮಗೆ ಮಾತ್ರ. ಸೊ ಯಾಕೆ ಮೊದಲ ಮಹಿಳೆ ಅಂತ ಅಂತಾರೆ ಅಂದರೆ, ಫ್ಯಾಮಿಲಿನ ಹೆಂಗೆ ನಿಭಾಯಿಸ್ಕೊಂಡು ಇದನ್ನು ನಿಭಾಯಿಸ್ತಾರೆ ಅನ್ನೋದು ತುಂಬ ಜನರಿಗೆ ಕುತೂಹಲ ಇದೆ.
ಹ್ಮ್ ಹ್ಮ್
ಸೊ ಫ್ಯಾಮಿಲಿನೂ ಮೇಂಟೈನ್ ಮಾಡಿಕೊಂಡು ಇಲ್ಲಿ ಬಂದು ಸಕ್ಸಸ್ ಆಗ್ತಾರಾ ಅನ್ನೋ ಅನುಮಾನ ತುಂಬ ಜನರಿಗಿದೆ. ಆಮೇಲೆ ನಮ್ಮ ತುಂಬ ಹೆಣ್ಮಕ್ಳು ಫ್ಯಾಮಿಲಿ ನಿಭಾಯಿಸೋಕ್ಕಾಗ್ದೇನೆ ಕೆಲಸ ಬಿಟ್ಕೊಡ್ತಾರೆ
ಹೌದು, ತುಂಬ ಆಗಿದೆ ಆ ಥರದ್ದು.
ತುಂಬ.
ಹೌದು,
ಯಾಕೆ ಅಂದರೆ ಅವಳಿಗೆ ಫ್ಯಾಮಿಲಿನೇ ಇಂಪಾರ್ಟೆಂಟ್ ಆಗಿಬಿಡುತ್ತೆ, ಗಂಡು ಮಕ್ಳಿಗೆ ಅದಾಗಲ್ಲ. ಯಾಕಂದರೆ ಇವಳು ನಾನು ಫ್ಯಾಮಿಲಿ ನೋಡ್ಕೋತೀನಿ, ನೀನು ಹೋಗು ನಿನ್ನ ಪ್ರೊಫೆಷನ್ ಮುಂದುವರ್ಸು ಅಂತ.
ಈ SSLC PUC result ಬಂದಾಗ ಈ ಸಾರಿ ಎಲ್ಲ ಒಂದಷ್ಟು ಮೀಮ್ಸ್ ಬಂತು, ಎಲ್ಲ ಬಾಲಕಿಯರೇ ಮೇಲುಗೈ, ಆಮೇಲೆ ಇದೇನಂತಪ್ಪ ಮನೇಲಿ ಪಾತ್ರೆ ತೊಳ್ಕೊಂಡು ಇರ್ತಾರೆ ಅಂತ.
ಹ್ಮ್. ಹಾ. ಅಲ್ಲ, ಹಂಗೆ ಬರತ್ತೆ, ಹೌದು.
SLC PUCಲಿ ಅಷ್ಟೇ ಇವರು ಮೇಲುಗೈ, ಆಮೇಲೆ ಮನೇಲಿ ಇರ್ತಾರೆ ಪಾತ್ರೆ ತೊಳ್ಕೊಂಡು ಅಂತ. ಅರೆ ಅವರು SLC ಹಂಗೆ ಬಿಟ್ಟಿದ್ರೆ ಅವ್ರು ಎಲ್ಲದರಲ್ಲೂ ಮುಂದೆ ಹೋಗ್ತಿದ್ರು, ಆದರೆ ನಿನಗೋಸ್ಕರ ಅವ್ರ ಮನೇಲಿ ಪಾತ್ರೆ ತೊಳಿತಿದ್ದಾರೆ
ಹೌದು.
ಅಲ್ವಾ?
ಹ್ಮ್.
ನಿನಗೋಸ್ಕರ ಅಂದರೆ ಗಂಡನಿಗೆ, ಕುಟುಂಬಕ್ಕೋಸ್ಕರ ತನ್ನ ಪ್ರೊಫೆಷನನ್ನು ತ್ಯಾಗ ಮಾಡಿ ಮನೆಯಲ್ಲಿ ಉಳ್ಕೊಂಡ್ಬಿಡ್ತಾರೆ. ತುಂಬ ಹೆಣ್ಮಕ್ಳಿಗೆ ಮನೆಯೇ ಇಂಪಾರ್ಟೆಂಟ್ ಆಗಿಬಿಡುತ್ತೆ.
ಹೌದು, ಇವಾಗ ಪ್ರೊಫೆಷನ್ ಮನೆ ಅಂದ ತಕ್ಷಣ ಮನೆನ ಚೂಸ್ ಮಾಡ್ಕೊಂಡ್ಬಿಡು.
ಆ ಕಾರಣಕ್ಕೆ ಚೂಸ್ ಮಾಡ್ಕೊಂಡ್ಬಿಡ್ತಾರೆ. ಯಾಕಂದರೆ ಅವ್ರಿಗೆ ಭಯ, ಅಯ್ಯೋ ಮಕ್ಕಳು ಸರಿ ದಾರಿಗೆ ಹೋಗಲ್ವೇನೋ, ನಾನು ಮಕ್ಕಳು ಸರಿ ದಾರಿಲಿ ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಫ್ಯಾಮಿಲಿ ನೋಡ್ಕೋಬೇಕು, ಅಪ್ಪ ಅಮ್ಮ ಅತ್ತೆ ಮಾವ, ಕಮಿಟ್ಮೆಂಟ್ಸು.
ಹ್ಮ್.
ಬೇಗ ಕಮಿಟ್ಮೆಂಟ್ಸ್ಗೆ ಈಲ್ಡ್ ಆಗೋದೇ ಹೆಣ್ಮಕ್ಳು. ಅವ್ರು ಯಾವತ್ತೂ ನಾನು ಮುಂದೆ ಹೋಗೋಣ ಆಸೆ ಇದ್ರೂ ಕೆಲವರಿಗೆ ಎರಡನ್ನೂ ಮೇಂಟೈನ್ ಮಾಡೋಕ್ಕಾಗಲ್ಲ. ಆ ಮೇಂಟೈನ್ ಮಾಡೋಕ್ಕೆ ಬೇರೆದೇ ಒಂದು ಕಲೆ ಬೇಕು, ಬೇರೆದೇ ಒಂದು ವಾತಾವರಣ ಬೇಕು, ಬೇರೆದೇ ಸಪೋರ್ಟ್ ಬೇಕು.
ಹ್ಮ್.
ಹಂಗೆ ಸಪೋರ್ಟ್ ಸಿಕ್ಕಿದವ್ರು ಮಾತ್ರ ನನ್ನ ಥರ ಇಲ್ಲಿ ಬರೋಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಸೊ ಆಬ್ವಿಯಸ್ಲಿ ಸರ್ ಮ್ಯಾಮ್, ಇವಾಗ ಒಂದು ಸಪೋರ್ಟ್ ಸಿಸ್ಟಮ್ ಅಂತ ಬೇಕಾಗತ್ತೆ. Because ನಾವೇನೋ ನಮ್ಮ ಪ್ಯಾಷನ್ ಇರುತ್ತೆ, ನಾವು ಹೋಗ್ತೀವಿ ಅಂತಂದ್ರೆ ಈ ಕಡೆ ನಮಗೆ ಒಂದು ಸಪೋರ್ಟ್ ಇರಲಿಲ್ಲ ಅಂತಂದ್ರೆ ನಮ್ಗೆ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ನಿಮ್ಮ ಮನೇಲಿ ಯಾವ ಥರ ಸಪೋರ್ಟ್ ಸಿಗ್ತಾ ಇತ್ತು ನಿಮಗೆ ಈ ಒಂದು ನಿಮ್ಮ ವೃತ್ತಿ ಬದುಕಿನಲ್ಲಿ ಒಂದು ಅತ್ಯುನ್ನತ ಸ್ಥಾನವನ್ನು ನೀವು ತಗೊಳ್ತಾ ಇರೋದು, ಹಿಂದಿನ ನಿಮ್ಮ ಗಂಡನ ಸಪೋರ್ಟ್ ಹೇಗಿತ್ತು? Because ಯಾವಾಗಲೂ ಹೇಳ್ತಾರೆ, ಒಬ್ಬ ಯಶಸ್ಸು ಗಂಡನ ಜೊತೆಗೆ ಹಿಂದೆ ಹೆಂಡತಿಯ ಒಂದು ಕೈ ಇರುತ್ತೆ, ಅವಳ ಸಪೋರ್ಟ್ ಜಾಸ್ತಿ ಇರುತ್ತೆ ಅಂತ. ಬಟ್ ಇವಾಗ ತುಂಬ ಓಲ್ಡ್ ಫ್ಯಾಷನ್ ಆಗಿ ಹೋಗ್ಬಿಟ್ಟಿದೆ.
<laughs>
ಈಗ ಯಶಸ್ಸು ಮಹಿಳೆ ಹಿಂದೆ ಒಬ್ಬ ಗಂಡಿನ ಕೈ ಇರುತ್ತೆ ಅಂತ ಕೂಡ ಹೇಳ್ಬೋದು.
ತುಂಬ ಜನ ಯಾಕಂದರೆ.
ಎಸ್, ಇದಾಗಿತ್ತು ಶೋಭಾ ಮ್ಯಾಮ್ ಅವರ ಮಾತು. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ Vishwavani TV Special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you.